ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಅಗ್ರಿಕಲ್ಚರ್ ಆಕ್ಟಿವಿಟೀಸ್ಗೆ ಎಲ್ಲ ಮಾಡಿ ಅಲ್ಲ, ಏನಾಗುತ್ತೆ?
ಅಗ್ರಿಕಲ್ಚರ್ ನಿಮ್ಮ ಹತ್ರ ನಿಮಗೆ ರೆವಿನ್ಯೂ ಮೀಟಿಂಗ್ನಾಗೂ ಮಾತಾಡಿದ್ದೀನಿ.
ನಾವೀಗ ಕಮರ್ಷಿಯಲ್ಗೆ ಯಾರು ಅಲೋ ಮಾಡಲ್ಲ ಗೊತ್ತು. ಹೌದು ಹೌದು ಹೌದು, ಹೇಳಿ ಹೇಳಿ.
ಈ ಫಾರೆಸ್ಟ್ ಅವರು ಮುಟ್ಟಿಸ್ಕೊಳಕ್ಕೆ ರೆಡಿ ಇಲ್ಲ.
ಟ್ಯಾಂಕ್ಗಳಲ್ಲಿ ಡಿಸಿಲ್ಟಿಂಗ್ ಅವ್ರು ಮಾಡ್ಕೊಳ್ತಾರೆ ಅಂದ್ರೆ ಓನ್ಲಿ ಹೊಲಕ್ಕೆ ಅದಕ್ಕೆ ಇದಕ್ಕೆ ಗೊಬ್ಬರ ಗಿಬ್ಬರ ತಗೋತಾರೆ ಅಂದ್ರೆ ಅಲೋ ಮಾಡಿ.
ದುಡ್ಡು ಕೊಟ್ಟು ಡಿಸಿಲ್ಟಿಂಗ್ ಮಾಡಿಸ್ತಿದ್ದೀರ. ಅವರು ರೈತರ ಹೊಡ್ಕೊಂಡ್ರೆ ತಪ್ಪೇನು?
ಸರ್, ಅದು ಏನಾಗುತ್ತೆ ಅಂದರೆ ಅದು ಮಾನ್ ನರೇಗಾ ಮಾನಿಟರಿದು ಆ ತ್ರೀ ಮೀಟರ್ ತೆಗೀರಿ ಅಂದರೆ ಅವರು ಫುಲ್ ಆಳ ಇಟ್ಬಿಟ್ಟು ಜೆ ಸಿ ಬಿಲೆಲ್ಲ ಈ ಥರ ಆಗುತ್ತೆ ಸರ್.
ಅಲ್ಲ, ಅದಕ್ಕೆ ಅಲೋ ಮಾಡಬಾರ್ದು. ಈಗ ಸಿ ಒಂದು ನಿಮಿಷ ಹೇಳ್ತೀನಿ, ನಿಮ್ಮ ಟ್ಯಾಂಕ್ಗಳಲ್ಲಿ ಟ್ಯಾಂಕ್ಗಳಲ್ಲಿ ನನಗೆ ಗೊತ್ತಿದ್ದಂಗೆ ಒನ್ ಮೀಟರ್ ವರೆಗೆ ತೆಗಿಯಕ್ಕೆ ಅವಕಾಶ ಇದೆ ಅಲ್ವಾ?
ಕೆಲವೊಂದು ಕಡೆ
So upper layer upper layer one meter ತೆಗಿಯಕ್ಕೆ ಅವಕಾಶ ಇದೆ.
ಆಗುತ್ತೆ.
ಒನ್ ಮೀಟರ್ ಅಂದ್ರೆ ಮೂರು ಮೂರುವರೆ ಅಡಿ ಸಿಗುತ್ತೆ ನಮಗೆ. ಮೂರುವರೆ ಅಡಿ ಸಾಕಾಗುತ್ತೆ, ಸಫಿಷಿಯಂಟ್ ಮಣ್ಣು ಅದು. ಮೂರುವರೆ ಅಡಿ ತೆಗಿಯಕ್ಕೆ ಅಲೋ ಮಾಡಿ ಅಲ್ಲ, ಅದಕ್ಕೆ ರಾಯಲ್ಟಿ ಗಿರಾಯಲ್ಟಿ ಏನು ಮಂಜ ಮಹೇಶ ಪರ್ಮಿಷನ್ ಬೇಕಾದ್ರೆ ನಾವು ಕೊಡ್ತೀವಿ ಅದನ್ನ.
ಸರ್
ಕೊಡ್ತೀವಿ ಸರ್.
ನೀವು ಒಪಿನಿಯನ್ ಕೊಟ್ಟರೆ ಕಂಡೀಷನ್ ಹಾಕಿ ಕೊಡೋಣ, ಒನ್ ಮೀಟರ್ ಒಳಗೆ ತೆಗೀರಿ. ಒನ್ ಮೀಟರ್ಗಿಂತ ಜಾಸ್ತಿ ಹೋದ್ರೆ you can stop it.
But ಇವ್ರದ್ದು ಟೆಕ್ನಿಕಲ್ ಒಂದು ಪಾಯಿಂಟ್ ಸರಿ ಸರ್, ಒಂದು ಮೀಟರ್ ದಾಟಬಾರ್ದು ಡೆಪ್ತ್ ಅನ್ನೋದು.
That is what, one meter ಅಷ್ಟೇ. ಹಾ
ಸರ್ ಅದು ಎಂಟೈರ್ ನಮ್ಮ ಕಾಡಲ್ಲಿ ಏನಿದೆ ಅದ್ರದ್ದು thanks and ಹೊಸದು ನ್ಯೂ ಟ್ಯಾಂಕ್ ಕ್ರಿಯೇಷನ್ಸು ಮತ್ತು ಗಲ್ಲಿ ಚೆಕ್ಕು ಮತ್ತು ಇದನ್ನ ಮಾಡೋದಕ್ಕೆ ಪ್ರಾಜೆಕ್ಟ್ ರೆಡಿ ಮಾಡಿ ಕೊಟ್ಟಿದ್ದೀವಿ ಸರ್.
ನೋಡು,
ಆಯ್ತಪ್ಪ, ಗಲ್ಲಿ ಚೆಕ್ ಫಾರಂ form form ಮಾಡು, ಎಲ್ಲಿ ಮಾಡ್ತೀಯ, ಏನ್ ಮಾಡ್ತೀಯ, ಅದು ಡೀಟೇಲ್ಸ್ ಬೇಕು.
ಎಲ್ಲ ಎಸ್ಟಿಮೇಟ್ ಮಾಡಿದ್ದೀವಿ ಸರ್. ಬಟ್ because of ನಮ್ಮ ಡಿ ಸಿ ಎಫ್ ಇಲ್ಲಿ ಡೀಟೇಲ್ ಕೊಡ್ತೀವಿ sir. Yes sir, yes sir.
ಮಣ್ಣು ಹೊಡ್ಕೊಳಕ್ಕೆ ಒಂದು ಪರ್ಮಿಷನ್ ಇರಲಿ. ತೀರಾ ತೀರಾ ಕಾನೂನು ಪುಸ್ತಕ ಓದ್, ನಮಗೂ ಕಾನೂನು ಪುಸ್ತಕ ಓದಕ್ಕೆ ಬರುತ್ತೆ. ಕಾನೂನು ಪುಸ್ತಕ ಇಟ್ಕೊಂಡಿರ್ತಾರೆ, ಕೇಸ್ ಜಡ್ದದ್ದು ಜಡ್ದದ್ದು ಹಾಕಿದ್ದು ಹಾಕಿದ್ದೆ ಕೇಸ್ಗಳ.
ಇಲ್ಲ ಸರ್, ಇಲ್ಲಿ
ರೈತರು ಎಲ್ಲಿಂದ ದುಡ್ಡು ತಂದು ಕೊಡ್ತಾರೆ?
ಲೀಗಲ್ ಫ್ರೇಮ್ ಎಲ್ಲೆಲ್ಲಿ ನಾವು ಸಪೋರ್ಟ್ ಮಾಡೋಕ್ಕಾಗತ್ತೆ ಫಾರ್ಮರ್ಸ್ಗೆ, ಸಾರ್ವಜನಿಕರಿಗೆ, ಅದನ್ನು ಖಂಡಿತ ಮಾಡ್ಬೋದು. ಸೊ ನಾ ಹೇಳೋದೇನಂತಂದ್ರೆ, ಆಯಿತು ಒನ್ ಮೀಟರ್ಗಿಂತ ಜಾಸ್ತಿ ಹೋಯ್ತು ಅಂದರೆ ಕೇಸ್ ಮಾಡೋಣ. ಅವ್ರಿಗೆ ಇಷ್ಟು ಸ್ಟ್ರಿಕ್ಟ್ ಆಗಿ ಕಂಡೀಷನ್ ಕೊಡ್ಬೋದು. ಒನ್ ಮೀಟರ್ವರೆಗೆ ಪರ್ಮಿಸಬಲ್ ಡಿಗ್ಗಿಂಗ್ ಮಾಡೋಕೆ ಅಲೋ ಇದೆ ಅಂತಂದರೆ ಅದಕ್ಕೆ ನಮಗೆ ಪರ್ಮಿಷನ್ ಎಸ್ಟಾಬ್ಲಿಷ್ ಮಾಡಲಿ, ಅವರು ಅಪ್ಲಿಕೇಶನ್ ಹಾಕ್ಕೊಳ್ಳಿ, ನಾವು ಪರ್ಮಿಷನ್ ಕೊಡೋಣ. ಒನ್ ಮೀಟರ್ ಕಂಡೀಷನ್ ಹಾಕಿ ಕೊಡಿಸಿ, ಡಿಸಿಲ್ಟಿಂಗ್ ಆಗುತ್ತಲ್ವಾ? ಹಾಂ, ಅದನ್ನು ಸ್ವಲ್ಪ ಲಿಬ್ರಲ್ ಆಗಿ ಮಾಡಿ ಅಂತ ಹೇಳ್ತೀನಿ ಅಷ್ಟೇ.
ಸರಿ
ನಾವೇನೋ ಅಕ್ರಮವಾಗೆಲ್ಲ ಮಾಡೋದಕ್ಕೆ ನೀವು ಅದು ಹತ್ತಡಿ ಅವನು ತೋಡ್ಕೊಳ್ಳೋಕೆ ಏನೋ ಅಲೋ ಮಾಡಿ ಅಂತ ಹೇಳ್ತಾ ಇಲ್ಲ. ಒನ್ ಮೀಟರ್ವರೆಗೆ ಏನು ಪರ್ಮಿಷನ್ ಇದೆ ನಮಗೆ, ಅಲ್ಲಿವರೆಗೆ ಕೊಡೋಣ ಸಾಕು, ಅದು ಕೊಟ್ಟರೆ ಸಾಕಲ್ವಾ?
ಅಕ್ರಮವಾಗಿ ಹೊಡ್ಕೊಳ್ಳೋರಿಗೆ ನಾವು ಸಪೋರ್ಟ್ ಮಾಡಲ್ಲ.
ಹ್ಞೂ
ವಿತಿನ್ ಇವ್ರ ರೂಲ್ಸ್ ಒಳಗೆ ಪರ್ಮಿಟ್ ಆದ್ರೆ ನಾವು ಹೇಳೋದು.
ಅಷ್ಟೇ ಇದೆ. ಈಗ ನೀವೇನು work ಮಾಡಿ, ಯಾ ಗೊತ್ತಾಯ್ತು.
sir. Including social foresters also sir. ಏನು ನಮ್ಮ ಪ್ರಾಜೆಕ್ಟ್ ಇದೆಯಲ್ಲ ಸರ್, ಅದು ಇನ್ಕ್ಲೂಡಿಂಗ್ ಸೋಷಿಯಲ್ ಫಾರೆಸ್ಟ್
ಸೊ ಎಸ್, ನೀವು ಸೋಷಿಯಲ್ ಫಾರೆಸ್ಟ್ ಎರಡು, ಡೆಕೋರೇಟಿವ್ ಸೋಷಿಯಲ್ ಎರಡು ಸೇರಿ ಈಗ ಒಂದೂವರೆ ಸಾವಿರ ಎಕರೆ ಏನು ಪ್ಲಾಂಟೇಶನ್ ಆಗಿದೆ, ಎಲ್ಲೆಲ್ಲಿ ಎಷ್ಟೆಷ್ಟು ಮಾಡಿದೀವಿ ಡೀಟೇಲ್ಸ್ ಕೊಡಿ. ಆಮೇಲೆ ಸೊ ಪ್ಲಾಂಟೇಶನ್ ವಿತರಣೆ ಮಾಡೋದು ನಿಮ್ಮ ಹತ್ರ ಲಿಸ್ಟ್ ಇರ್ತದೆ, ಯಾರ್ಯಾರ ಫಾರ್ಮಲ್ಲಿ ಕೊಟ್ಟಿದ್ದೀವಿ, ಏನೇನು ಸಾಪ್ಲಿಂಗ್ ಕೊಟ್ಟಿದ್ದೀರಾ?
ಇದೆ ಸರ್. ಸರ್, ನಮ್ಮಲ್ಲಿ ಈಗ ರೆಡ್ ಸ್ಯಾಂಡರ್ ತಗೊಂಡು ಹೋಗಿದೆ ಸರ್.
ರೆಡ್ ಸ್ಯಾಂಡಲ್
ಅಗಸೆ ಅಗಸೆ ಅಂತ ಹೇಳಿ ಕುರಿಗಾಯಿಗಳು ತಗೊಂಡೋಗ್ತಾರೆ ಸರ್. ಅದು ಮೇಕೆಗೆ ಮತ್ತು ಕುರಿಗೆ ಹಾಕೋದಕ್ಕೆ ಸರ್. ಮತ್ತು ನಾವು ಬೇವು ಇದು ನಿಂಬು ಬೆಳೆಸಿದ್ವಿ ಸರ್. ಮತ್ತು ಸೀತಾಫಲ ಕೊಟ್ಟಿದ್ವಿ ಸರ್. ಆಮೇಲೆ ಕೆಲವೊಂದು ಕಡೆ ಟೀಕ್ ತಗೊಂಡು ಹೋಗಿದ್ದಾರೆ ಸರ್. ಐದು
ಬಟ್ ಸಫಿಷಿಯಂಟ್ ಸಾಪ್ಲಿಂಗ್ ಇದೆ ನಿಮ್ಮ ಹತ್ರ?
ಹಾಂ, ಇದೆ ಸರ್. ಈ ವರ್ಷನೂ ಬೆಳೆಸಿದ್ದೀವಿ ಸರ್.
ಎಷ್ಟಿದೆ ಸಾಪ್ಲಿಂಗ್ ಅಂದಾಜು?
ಈ ವರ್ಷ ನಮ್ಮದು over all plantation, along with plantation sir, one lakh fifty thousand of sapling ಆಗಿದೆ ಸರ್.
ಒನ್ ಲ್ಯಾಕ್
ಅದರಲ್ಲಿ ನಮ್ಮ ಆರ್ ಎಸ್ ಪಿ ಡಿಯಲ್ಲಿ ರೈತರಿಗೆ ಆ, ವಿತರಣೆ ಮಾಡೋದಕ್ಕೆ ಸೋಷಿಯಲ್ ಫಾರೆಸ್ಟ್ದು ಅವ್ರದ್ದು ಪ್ಲಾಂಟೇಶನ್ ಸರ್. ನಮ್ಮಲ್ಲಿ ಫಿಫ್ಟಿ ತೌಸಂಡ್ ಸಾಪ್ಲಿಂಗ್
ಸಾಪ್ಲಿಂಗ್ಸ್ ಇದೆ. ಓಕೆ, ಈಗ ನೀವು ಇಷ್ಟು ಮಾಡಿ, ಕೆ ಎಮ್ ಆರ್ ಸಿ ಸಂಬಂಧಪಟ್ಟಂತೆ ನಾನು ಅಷ್ಟಕ್ಕೆ ಮಾತಾಡ್ತೀನಿ.
S
K M R C ಸಂಬಂಧಪಟ್ಟಂತೆ ನಿಮ್ಗೆ ಅಲೋಕೇಶನ್ ಎಷ್ಟಾಗಿತ್ತು ಅದಿದೆ, ನಮ್ಮ ಹತ್ರ ಇದೆ. ಒಂದು ಕಾಪಿ ನೀವು ಸಿಂಪಲ್ ಆಗಿ ರೆಡಿ ಮಾಡಿ ಒಂದು ಮಾಹಿತಿ ಕೊಡಿ ಸಾಹೇಬ್ರಿಗೆ, ಆಯ್ತಾ?
ಸರಿ ಎಸ್.
ಸೊ ಎಷ್ಟು ಎಲ್ಲೆಲ್ಲಿ ಅಂತ ಹೇಳ್ಬಿಡಪ್ಪ.
ಮೊನ್ನೆ ಸಚಿವರು ಬಂದಿದ್ರು, ಸಚಿವ್ರ ಜೊತೆ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋದ್ವಿ. ಇವ್ರು ಬಂದು ಇನ್ನೂ ಎರಡು ತಿಂಗಳಾಯ್ತು ಸಾಹೇಬ್ರೆ.
ಹ್ಞೂ
ಈ ಕಡೆ
ಎರಡು ಎರಡು ಎರಡು
ಎರಡು ತಿಂಗಳಾಯ್ತಾ?
ಎರಡು ತಿಂಗಳಾಯ್ತು, ಅವ್ರಿಗೇನು ಬಂದಿಲ್ಲ.
ತೊಗೊಂಡಿದ್ಯಾ ಮಾಹಿತಿ ಎಲ್ಲ?
ಮಾಹಿತಿ ಐತಿ ಸರ್, ತೊಗೊಂಡು.
ಹೇಳಿ, ಎಲ್ಲೆಲ್ಲಿ ಮಾಡಿದ್ರಿ ಹೇಳಿ ವರ್ಕ್
ಏಳು ವರ್ಕ್ ಅದ ಸರ್, ಏಳು ವರ್ಕ್ ಕಂಪ್ಲೀಟ್ ಆಗಿದೆ.
ಅಲ್ಲ, ಎಲ್ಲೆಲ್ಲಿ ಅಂತ ಹೇಳ್ರಿ, ಪ್ಲೇಸ್ ಹೇಳ್ರಿ. ಏಳು.
ಏ ಸರಣಿ ಚೆಕ್ ಡ್ಯಾಮು ಬೇಡ,
ಸಣ್ಣ ಕಿಡದಹಳ್ಳಿ, ಗುಂಡ ಸಣ್ಣ ಕಿಡದಹಳ್ಳಿ, ಕೆಂಕನಕೆರೆ, ಮಾರದ ಕೆರೆ, ಕೆಂಕೆರೆ, ಮಾರದ ಕೆರೆ, ಲಕ್ಕಿಹಳ್ಳಿ, ಕಣ್ಬೇವನಹಳ್ಳಿ, ನಕ್ಕಿಕೆರೆ, ಜಾನಕಲ್
ಹ್ಞೂ ಕೆಂಕೆರೆ. ಹ್ಞೂ
ಲಾಕಿಕೆರೆ.
ಜಾನಕಲ್ ಹಾಂ, ಚೆಕ್ ಡ್ಯಾಮ್
ಚೆಕ್ ಡ್ಯಾಮ್ಸ್ ಏಳು ಚೆಕ್ ಡ್ಯಾಮ್ಸ್ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ.
ಎಷ್ಟು ಅಮೌಂಟು? ಹದಿಮೂರು ಎಪ್ಪತ್ತಾರು ಕೋಟಿ.
ಇಪ್ಪತ್ತು ಹದಿಮೂರು ಎಪ್ಪತ್ತಾರು.
ನೋಡಿದ್ದೀವಿ ಸರ್ ಯಾವ್ದಾದ್ರು ತಾವು.
ಒಂದಕ್ಕೆ ಸಚಿವ್ರ ಜೊತೆಗೆ ಹೋಗಿದ್ದೆ ಹೋದ ವಾರ. ಸಚಿವರು ಬಂದಿದ್ರು, ಒಂದು ಹೋಗಿ ಉಳ್ದಕ್ಕೆ ಹೋಗಿಲ್ಲ, ನೋಡ್ಬೇಕು.
ಈಗ ಫೈನಲ್ ಬಿಲ್ ಏನೋ ಸಬ್ಮಿಟ್ ಮಾಡ್ಯಾರ ಸರ್?
ಆ
ಫೈನಲ್ ಬಿಲ್ ಸಬ್ಮಿಟ್ ಮಾಡ್ಯಾರ?
See, I am not interested about your bill.
ಯಾವ final Bill submit ಮಾಡಿದರೆ, ಈಗ ಇವತ್ತು ಬರೋದಿ ಫೈನಲ್ ಬಿಲ್ ಸಬ್ಮಿಟ್ ಮಾಡಿದ್ರೆ ಅಂತ ಹೇಳ್ತಿದ್ಯಾ. ವರ್ಕ್ಸು ನಾನು ಎರಡೇ ವರ್ಕ್ ನೋಡಿದ್ದು ಮಾಡದ ಕೆರೆ ಹತ್ರ ಸಚಿವ್ರ ಜೊತೆಗೆ ಒಂದು ಒಂದು ಆಮೇಲೆ ಊರವರೆಲ್ಲ ಸೇರಿ ಗಂಗಾ ಪೂಜೆ ಮಾಡಬೇಕು, ಡ್ಯಾಮ್ ತೆಗಿಯೋಕೆ ಕರ್ಕೊಂಡು ಹೋಗಿದ್ದು ಒಂದು ಎರಡು ಬಿಟ್ಟರೆ ಯಾವೂ ನಾವು ನೋಡಿಲ್ಲ.
Third party inspection ಆಗಿದೆಯಾ?
Third party inspection.
ಎಲ್ಲ ಮಾಡಿಸ್ಕೊಂತಾರೆ ಅವ್ರ ಪಾಡಿಗೆ ಅವರು.
ಹ್ಞೂ ಒಂದು ಕೆಲಸ ಮಾಡಿ, ನೀವು ಏಳು ವರ್ಕ್ ಎಲ್ಲೆಲ್ಲಾಗಿದೆ, ಒಂದು ಒಂದು ಎರಡು ವರ್ಕ್ನ ಅಥವಾ ಅವರು ಎಲ್ಲ ನೋಡ್ತೀವಿ ಅಂದ್ರೆ ಸಾಹೇಬ್ರಿಗೆ ಒಂದು ಎರಡು ತೋರಿಸಿ, ಕಂಡೀಷನ್ ತೋರಿಸಿ, ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ರಿಪೋರ್ಟ್ ಕೊಡಿ.
ಹ್ಞೂ ಹ್ಞೂ ಹ್ಞೂ
ಮೀಡಿಯಾಗೂ ಒಂದು ವರ್ಕ್ ತೋರಿಸಿ ಯಾವ್ದಾದ್ರು ನಾವೇನು ಮಾಡಿದೀವಿ ಅಂತ.
ಸರಿ
ಕರ್ಕೊಂಡು ಹೋಗ್ತೀನಿ ನಾನು ಹೋಗ್ಬೇಕಾದ್ರೆ ಅವ್ರನ್ನ.
ಹಾಂ, ಸೊ ನೋಡಿಲ್ಲಿ.
ಸರಿ
ಚೆಕ್ ಡ್ಯಾಮ್ ವಿಚಾರದಾಗ ನಾನೇ ಸ್ಪಾಟ್ ಇನ್ಸ್ಪೆಕ್ಟ್ ಮಾಡಿ ನಾನು ಹೇಳಿರೋ ಜಾಗಕ್ಕೆ ಇವ್ರು ಕಟ್ಟಬೇಕು.
ಎಸ್
ಅದೇ ರೀ ಆ ಸಿಸ್ಟಮ್ ಇಟ್ಕೊಂಬಂದ್ರೆ ಇಲ್ಲಿವರೆಗೂ
ಸರ್, ಯಾಕಂದ್ರೆ ಇದು ಇಂಪಾರ್ಟೆಂಟ್ ಸರ್ ಇದು.
ಹೌದು.
ಇಲ್ಲಿವರೆಗೆ ನಾನು ಅದೇ ಸಿಸ್ಟಮ್ ಇಟ್ಕೊಂಬಂದ್ರೆ ಸರ್.
ಹಾಂ
ಇವರು ನನಗೆ ಎಸ್ಕೇಪ್ ಆಗಿದ್ದಾರೆ.
ಹ್ಞೂ ಯಾಕಂದ್ರೆ ಇವು ಸೀರೀಸ್ ಕಟ್ತಾರೆ ಸರ್, ಸುಮಾರು ದುಡ್ಡಿದೆ ಇದು. ಮೂವತ್ತಾರು ಕೋಟಿ ಚೆಕ್ ಡ್ಯಾಮ್ ಅಂದ್ರೆ not a small.
ಅಲ್ಲ, ಆ ಆ ಗುಂಡಿ ಹೇಳ್ದಾಗ ಹೆಚ್ಚು ಕಮ್ಮಿ ಒಂದು ಅರವತ್ತು ಎಪ್ಪತ್ತು ಸರಣಿ ಚೆಕ್ ಡ್ಯಾಮ್ ಮಾಡಿದ್ದೀನಿ.
ಏಳು ಅಂತೆ. ಎಸ್
ಇವರೆಲ್ಲ ಈಗ ಏಳು ಅಂತ ಹೇಳ್ತಾರೆ, ಅರವ ಐವತ್ತು ಎಪ್ಪತ್ತು ಸರಣಿ ಚೆಕ್ ಡ್ಯಾಮ್ ಅಲ್ಲಿಂದ ಇದ್ದಾವೆ.
ಹ್ಮ್
ಬಟ್ ಇವೆಲ್ಲೆಲ್ಲಿ ಮಾಡಿದ್ದಾರೆ ಅಂತ ಮೊನ್ನೆ ಸಚಿನ್ ಜೊತೆ ಬಂದಾಗ ಎರಡು ನೋಡಿದ್ದೀನಿ, ಹೋದ ಮೂರು
ಸರ್. ಅದರಲ್ಲೂ ಇವರು ಸರ್ ಏಳು ಅಂತಂದ್ರೆ ಏಳು ಮೇಜರ್ ಸ್ಪಾಟ್ ಅಷ್ಟೇ. ಅಲ್ಲಿ ಸುಮಾರು ಮಲ್ಟಿಪಲ್ ಕಟ್ಟಿದ್ದೀರಾ ನೀವಲ್ವಾ?
ಹ್ಞೂ ಸರ್, ಒಂದಾದ ಒಂದು ಸೀರೀಸ್.
ಹಾ, ಸೀರೀಸ್ ಕಟ್ಟಿದ್ದಾರೆ.
ಹಾಂ
ಮಲ್ಟಿಪಲ್ ಅಂದರೆ ಏಳು ತಾಗ ಏಳು ಸ್ಪಾಟ್ಗೆ ಏಳು ಕಟ್ಟಿದ್ದಾರೆ.
ಇಲ್ಲ ಇಲ್ಲ, ಅದ್ರ ಜೊತೆಗೆ ಅಡಿಷನ್ ಇದೆ ಇನ್ನ ಮಾಡಿಲ್ವಾ?
ಇಲ್ಲ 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 ಇಲ್ಲ, ಅಷ್ಟು ಅದು ಮಾಡಿಲ್ಲ.
ಅಲ್ಲ ಸರ್, ಒಂದೇ ಹಳ್ಳಕ್ಕೆ ಬೇರೆ ಬೇರೆ ಕಡೆ ಕಟ್ಟಿದ್ದಾರೆ ಸರ್.
ಒಂದೇ ಹಳ್ಳಕ್ಕೆ
ಏಳು ಮಾತ್ರ.
ಹಾಂ, ಏಳು ಮಾತ್ರ.
ಆ ಥರ ಒಂದೇ ಏಳು ಕಟ್ಟರೆ ಏಳಕ್ಕೇನು ಅಷ್ಟು ಅಮೌಂಟೇ.
ಅಷ್ಟು ಅಮೌಂಟ್ ಇದು
ಹಾಂ, ಮಾಡಿ
That is important.
ನೋಡ್ಬೇಕು.
ಈಗ ಎ ಡಬ್ಲ್ಯೂ ಅವರೇ, ಈ ಏಳು ಚೆಕ್ ಡ್ಯಾಮ್ ಆಗಿದೆ ಅಂತ ನೀವು ಹೇಳ್ತಿದ್ರ, ಅದ್ರದ್ದು ಏನಾದರೂ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಆಗಿದೆಯಾ? ಅದರಿಂದ ಅನ ಅನುಕೂಲಗಳು ಏನಾಗಿದೆ ಅಂತ, ಸುತ್ತಮುತ್ತ ಬೋರ್ವೆಲ್ಗಳು ಚಾರ್ಜ್ ಆಗ್ತಾ
ಸರ್.
ಸಾಹೇಬ್ರೆ,
ಇದೆ,
ವಾಟರ್ ಟೇಬಲ್ ರೈಸ್ ಆಯ್ತು.
ಏನಾದ್ರು ಇದೆಯಾ?
ಅವ್ರಿಗೆ ಗೊತ್ತಿಲ್ಲ ಬಿಡ್ರಿ, ಅವ್ರದ್ದು ಬಂದು ಈಗ ಒಂದು ತಿಂಗಳಾಯ್ತು. ಆ ಬೂದಿ ಹಳ್ಳ ಇದೆಯಲ್ಲ, ಬೂದಿ ಹಳ್ಳ ಹೊಳಲ್ಕೆರೆ ತಾಲೂಕಿನಿಂದ ಅಪ್ ಟು we V ಸಾಗರ ಬಂದು ಸೇರ್ಕೊಳ್ಳುತ್ತೆ.
ನಾವು
ಆ ಸೇರ್ಕೊಳ್ಳೋ ಹೆಚ್ಚು ಕಡಿಮೆ ನಲ್ವತ್ತು ಕಿಲೋಮೀಟ್ರ್ ಐತೆ. ನಲ್ವತ್ತು ಕಿಲೋಮೀಟ್ರ್ ಕೂಡ ನಾನು ನಡ್ಕೊಂಡು ಬಂದಿದ್ದೆ ಎಲ್ಲೆಲ್ಲಿ ಕಟ್ಟಬೇಕು ಅಂತೇಳಿ.
ಹ್ಮ್
ಸ್ಪಾಟ್ ನೋಡೋಕ್ಕೆ ಎಲ್ಲ ಸ್ಪಾಟ್ಗಳು ನೋಡಿ ಎಲ್ಲ ಸ್ಪಾಟ್ಗಳಿಗೂ ಅಷ್ಟು ಕಟ್ಸಿದ್ದೀನಿ. ಅವ್ರಿಗೆ ಹೇಳಿದ್ದೆ ಬೇಸಿಗೆಲ್ಲ ನೀರು ಹರಿಬೇಕು ಹಂಗೆ ಮಾಡ್ತೀನಿ ಅಂತೇಳಿ. ಅದೇ ರೀತಿ ಬೇಸಿಗೆಲ್ಲ ನೀರು ಹರಿತೈತೆ. ಈಗ ಬೇಸಿಗೆಲ್ಲ ನೀರು ತಳದಾಗಿದೆ, ಅದೇ ಸಿಸ್ಟಮ್ ಮಾಡಿದ್ದೀನಿ.
ಅಲ್ಲ, ಅನುಕೂಲ ಆದ್ರೆ ಒಳ್ಳೇದು ಸರ್. ಈಗ ಸಿ ಅವ್ರು ಹೇಳ್ದಂಗೆ,
ಇನ್ನು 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 ಕೆಲವು ಕಟ್ಟವಿದ್ದಾವೆ, ಕಟ್ಟಿಸ್ಬೇಕು, ನೋಡ್ತೀನಿ ನಾವು.
ಬಟ್ ಏನಾಯ್ತು ಸರ್, ಸಿ ಅವ್ರು ಹೇಳ್ದಂಗೆ ಒಂದು ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಇವ್ರು ಮಾಡ್ಬೇಕಾಗುತ್ತೆ ಸರ್. ಎಷ್ಟು ಅಚ್ಚುಕಟ್ಟು ಪ್ರದೇಶಕ್ಕೆ ಬೋರ್ವೆಲ್ ರೀಚಾರ್ಜ್ ಆಗುತ್ತೆ, ಎಷ್ಟು ಜನ ರೈತರಿಗೆ ಅದರಿಂದ ಅನುಕೂಲ ಆಗುತ್ತೆ, ನಾವು ಮಾಡಿರೋ ಕೆಲಸ ಉಪಯೋಗ ಆಗುತ್ತಾ ಇಲ್ವಾ ಅನ್ನೋದೊಂದು ಅಸೆಸ್ಮೆಂಟ್ ಮಾಡಿದ್ರೆ ಅವಾಗ ಗೊತ್ತಾಗುತ್ತೆ.
ಈಗ ಮೊನ್ನೆ
ಯಾಕಂದ್ರೆ ಇಷ್ಟೊಂದು ಹ್ಯೂಜ್ ಅಮೌಂಟ್ ಖರ್ಚು ಮಾಡಿ ಅದಿಲ್ಲ ಅಸೆಸ್ಮೆಂಟ್ ಇಲ್ಲ ಅಂದ್ರೆ ಮತ್ತೆ ಹೆಂಗಾಗುತ್ತೆ?
ಇಲ್ಲ ಸರ್, ಆಗುತ್ತೆ ಸರ್.
ಹಾ, ಅದೊಂದು ಅಸೆಸ್ಮೆಂಟ್ ರಿಪೋರ್ಟ್ ಮಾಡ್ಕೊಡಿ, ಮತ್ತೆ ಅದು ಅಷ್ಟು ಡೀಟೇಲ್ಸ್ ಒಂದ್ಸರಿ ತೋರಿಸಿ ಸಾಹೇಬ್ರಿಗೆ ಕರ್ಕೊಂಡೋಗಿ.
ಬೋರ್ವೆಲ್ ರೀಚಾರ್ಜ್ ಆಗುತ್ತೆ. ಹ್ಞೂ ಸರಿ ಸರ್, ಸರಿ.
ಬರ್ತೀನಿ ಇವ್ರಿಗೆ.
ಹಾಂ ಸರ್.
ವರ್ಕ್ ಶುರುವಾಗಿದೆಯಾ?
ಹಾಂ, ವರ್ಷ ಆಗಿದೆ ಸರ್. ಹತ್ತು ಕೋಟಿದ ವರ್ಕು ಕಂಪ್ಲೀಟೆಡ್ ಸರ್. ಅದು ರೋಡ್ ಕಂಪ್ಲೀಟ್ ಆಯಿತು.
ಕಂಪ್ಲೀಟ್ ಕಂಪ್ಲೀಟೆಡ್. ಓಕೆ.
ಆಮೇಲೆ forty crores work nine point two ಏಯ್ಟಲ್ಲಿ eight point nine two complete ಆಗಿದೆ ಸರ್.
ಈ ರೋಡ್ ಮಾಡೋ ರಭಸದಾಗ ನಾಮಕ್ಲೇಚರ್ನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ.
ಏನಪ್ಪ
ಈಗ ಲಿಂಕೇ ಇಲ್ಲ, ಒಂದಕ್ಕೊಂದು ಲಿಂಕ್ ಇಲ್ಲ. ಲಿಂಕ್ ಇಲ್ಲ ರೋಡ್ ನಾಮಕ್ಲೇಚರ್ ಹಾಕಿಬಿಟ್ಟಿದ್ದಾರೆ. ಹಾಂ, ಏನಪ್ಪ ಕೇಳಿ, ನಾಮಕ್ಲೇಚರ್ ಇವ್ರಿಗೆ ಗೊತ್ತಾಗುತ್ತೆ, ಇವ್ರಿಗೆ ಮಾಧ್ಯಮದವ್ರಿಗೆ ಗೊತ್ತಾಗುತ್ತೆ.
ಏನಾಗಿದೆ? ಏನು ಹೇಳಿ
ಇಲ್ಲ, ಆ ರೋಡು ಹಿಂದೆ ಕೊಟ್ಟಂಥ ರೋಡ್ಗಳನ್ನು ಸರ್, ಲಿಂಕ್ ರೋಡ್ಗಳನ್ನು ಬೇರೆ ಬೇರೆ ಹಳ್ಳಿಯಲ್ಲಿ ಎಡ್ಜಲ್ಲಿ ತೊಗೊಂಡೋಗಿದ್ದಾರೆ ಸರ್.
ಹ್ಮ್ ಬಟ್ ಇದು ಉಪಯೋಗ
ಮುಗಿದು ಮುಗಿದೋಯ್ತು ಬಿಡಿ, ಈಗ ಅದನ್ನೇನೋ ಸರಿಪಡ್ಸಕ್ ಬರಲ್ಲ, ಮುಗಿದೋಗೈತೆ.
ಈಗ ಆಗಿದೆ, ಮಾಡಿದ್ದೀರಿ ನೀವು.
ಆ ರೀತಿ ಆಗಬಾರ್ದು.
ಹಾಂ ಸರ್.
ಆ ರೀತಿ ನಾಮಕಲ್ಚರ್ ಏನಿದಾವೆ ಅದೇ ಥರ ಇರಬೇಕು.
ಸೇಮ್.
ಎಚ್ ಎಮ್ ಸಿ ರೋಡ್ ಅಂತ ಹಾಗಲಕೆರೆ ಮತ್ತೋಡು Chikkabelkere, H M C road ನಾಮಕಲ್ಚರ್ ಹೋಗ್ಬಿಟ್ರೆ ತೆಗಿ.
ಮತ್ತು Chikkaballapur.
ಈಗ ನೂರು ವರ್ಷ ಇತಿಹಾಸ ತೆಗಿ, ಎಚ್ ಎಮ್ ಸಿ ರೋಡ್ ನಾಮಕಲ್ಚರ್ ಹಂಗೈತೆ. ನೂರು ವರ್ಷದ ಇತಿಹಾಸ ಈಗ ಮೂರು ವರ್ಷ ಚೇಂಜ್ ಮಾಡಿದ್ದಾರೆ.
ನಿಮ್ದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಿದೆಯಾ? ಹತ್ತು ಕೋಟಿ ವರ್ಕ್ ಆಗಿರೋದು ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಆಗಿದೆಯಾ?
ಹಾಂ ಸರ್. ಹಾಂ ಸರ್. ಆಗ್ತಾ ಇದೆ ಸರ್, ಮಾಡಿಸ್ತೀವಿ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ.
ಮಾಡಿಸ್ಬೇಕು. ಒಂದು ಯಾವುದೋ ನೋಡಿದ್ದೀನಿ ನಾನು, ಯಾವುದೋ ಒಂದ್ಸರಿ ನಾವು ಟ್ರಾವೆಲ್ ಮಾಡಿದಾಗ ಹಾಂ ಮಣಕೆ ರೋಡಲ್ಲೆಲ್ಲ ಮಾಡಿ ಅದ್ರಲ್ಲಿ ನಿಲ್ಸಿದ್ರಿ, ನಾನು ಬೈತಾ ಇದ್ದೆ ಅವತ್ತು.
ತಾವು ಮಣಕೆರೆ ರೋಡ್ ನೋಡಿರಿ ಸರ್,
ಅದು ಅದಕ್ಕೆ ಅಲ್ಲಿಂದ ಕಂಟಿನ್ಯೂಷನ್ ಈ ಕಡೆ ನಾವು ನೋಡುವಲ್ಲ ಸರ್.
ಈಗ ಇದು ಎಚ್ ಎಮ್ ಸಿ ರೋಡ್ನಾಗ ರೋಡು ತಗೊಂಡಿದ್ದಾರೆ, ಈ ಕಡೆ ಗುಂಟ ಮುಗೀತು.
ಹ್ಮ್ ಅದೇನೆ ಅದೇ ನಾವು
ಅದು ಅದನ್ನು ಕೊಡ್ಬೇಕು ನೀವೀಗ.
ಹೌದು ಸರ್,
ಕೊಡ್ಬೇಕಾದ್ರೆ ಕೇಳಿ ಇಲ್ಲಿ ಪ್ರಾರಂಭದಿಂದ ಕೊಡಬೇಕು. ಅದು ಬಿಟ್ಟು ಮಧ್ಯದಿಂದ ಕೊಟ್ಟು ಈ ಕಡೆದು ಏನು ಬರ್ಬೇಕು? ಸರ್ಕಾರಕ್ಕೆ ಹೆಂಗೆ ಗೊತ್ತಾಗಬೇಕು? ಇವ್ರಿಗೆ ಇವ್ರಿಗೆ ಹೆಂಗೆ ಗೊತ್ತಾಗಬೇಕು? ಇವ್ ಈ ಊರಿಗೆ ನ್ಯೂಸ್ ಕೊಡೋರಿಗೆ ಮಾಹಿತಿ ಹೇಳ್ಬೇಕಾ? ಸ್ವಲ್ಪ ಬರೀರಿ ಜಿಲ್ಲಾಧಿಕಾರಿಗೆ ಹೇಳಿ.
ಆಮೇಲೆ ಇನ್ನೊಂದಿದೆ, ಈಗ ಪಿ ಆರ್ ಡಿ ಬಂದವರ ಹನುಮಂತಪ್ಪ, ಈಗ ರೂರಲ್ ರೋಡ್ಸು ನಮ್ದು ಒಂದು ಸಬ್ ಕಮಿಟಿ ಇದೆ, ಸಿ ಒ ಅಧ್ಯಕ್ಷತೆ ನನ್ನ ಅಧ್ಯಕ್ಷತೆಯಲ್ಲಿ. ರೋಡ್ಸನ್ನ ನೀವು ಕರೆಕ್ಟಾಗಿ ಸೆಲೆಕ್ಷನ್ ಮಾಡಿಲ್ಲ, ಕೆಲವು ಬಿಟ್ಟು ಹೋಗಿದ್ದಾವೆ. ಅದರಿಂದ ಮೈನಿಂಗ್ ಹೆಡ್ಸಿಂದ ಮೈನಿಂಗ್ ಹೆಡ್ಸಿಂದ ಫೈವ್ ಕಿಲೋಮೀಟರ್ ರೇಡಿಯಸ್ ಇರುವಂಥ ಎಲ್ಲ ರೂರಲ್ ರೋಡನ್ನ ಪ್ರಪೋಸ್ ಮಾಡಬೇಕಿತ್ತು ನಾವು.
ಹಾಂ
ಅಲೋಕೇಶನ್ ಇರಲ್ಲ ಅದಕ್ಕೆ, ಅಲೋಕೇಶನ್ ಇರಲಿ ಬಿಡಲಿ, ಅಡಿಷನ್ ಕೊಡ್ತಾರೆ.
ಹಾಂ
ಸೊ ಆ ರೂರಲ್ ರೋಡಲ್ಲಿ ಹನುಮಂತಪ್ಪ ಪ್ರಪೋಸ್ ಆಗಿದೆಯಾ? ಯಾವ್ದಾರು ಬಿಟ್ಟೋಗಿರೋದು ಇಲ್ಲಿಂದ ಈ ತಾಲೂಕು
ಸರ್ ಪ್ರಪೋಸಲ್ ಕಳಿಸಿದ್ವಿ ಸರ್, ಅಬ್ಸರ್ವೇಷನ್ ಆಗಿ ವಾಪಸ್ ಸರ್.
ಏ ಹನುಮಂತಪ್ಪ, ಏ ಹನುಮಂತಪ್ಪ ಬಾಯಿಲಿ, ಎಷ್ಟು ಸರಿ ಈ ಹೊಸದುರ್ಗ ತಾಲೂಕಿಗೆ ಬಂದಿದ್ಯಾ?
ನಮಸ್ತೆ ಸರ್. ಸರ್ ಒಂದು ಎಂಟು ಹತ್ತು ಸರಿ ಬಂದೆ
ಎಂಟು ಸರಿ
ಒಂದ್ ಸರಿನೂ ಸಿಕ್ಕಿಲ್ಲ ಅವ್ರಿಗೆ ನೀನು.
ಸರ್. ಸಾಹೇಬ್ರು ಭೇಟಿಯಾಗಿಲ್ಲ ಸರ್, ಬಂದು ಹೋಗ್ತೀವಿ ಸರ್.
ಅಲ್ಲ, ಬಂದೇ ಇಲ್ಲ ಬಿಡ್ರಿ. ಅವ್ರು ಹೇಳಿ ಬಂದಿದ್ದೀನಿ ಅಂತೇಳಿ ನಾನು ಕೇಳ್ಬೇಕಲ್ಲ, ಬಂದೇ ಇಲ್ಲ.
ಹೌದು ಸರ್, ಬಂದು ಹೋಗ್ತೀವಿ.
ಒಂದು ರೋಡು ಹೇಳಪ್ಪ ಇಲ್ಲಿ, ಈಗ ಯಾವ್ದು ಹತ್ತು ಹತ್ತು ಮನೆ ದಿವಸ ಯಾವ ರೋಡು?
ಹಾಂ ಸರ್. ಹಾಂ ಹಾಂ ಯಾವ ಸರ್? ಸಾರಿ ಸರ್.
ಮತ್ತೆ ಚಿಕ್ಕಬಾಯಲ್ಕೆರೆ ಪಂಚಾಯತಿ, ಕಂಚಿಪುರ ಪಂಚಾಯತಿ, ಎರಡು ಪಂಚಾಯತಿ ವರ್ಕ್ ಅಪ್ರೂವ್ ಮಾಡಿದ್ದಾರೆ.
ಹಾಂ ಸರ್.
ಹ್ಮ್
ಆದರೆ ನಿಮಗೆ ವೈಕ್ಯಂತಿದ್ದೀನಿ, ಬರೀ ಮೇನ್ ವಿಲೇಜ್ ತಗೊಂಡಿದ್ದಾರೆ, ಸಬ್ ವಿಲೇಜ್ ತಗೊಂಡಿಲ್ಲ, ಸಬ್ ವಿಲೇಜ್
ಹ್ಮ್ ತಪ್ಪಲೈತ
ಸರ್ ಪ್ಯಾಕೇಜ್ ಮಾಡ್ತೀವಿ ಸರ್.
ತಗೊಂಡಿಲ್ಲ ಅಂತೇಳಿ ಒಂದು ಒಂದು ವರ್ ಒಂದು ವರ್ಷದಿಂದ ಮನೆಗಳು ಬಿಟ್ಟು ಹೋಗಿದ್ದಾವೆ, ರೋಡ್ಗಳು ಬಿಟ್ಟು ಹೋಗಿದ್ದಾವೆ.
ತಗೊಳ್ಳಿ, ಕಳ್ಸಿರಿ ತಗೊಂಡದು ರೂರಲ್ ಪ್ಯಾಕೇಜಲ್ಲಿ
ಒಂದು ವರ್ಷದಿಂದ
ಮನೆ ಮನೆ ಸೇರಿಸಿದ್ದೀರ.
ಅವು ಸೇರಿಸ್ಕೊಂಡು ಸರ್.
ಇವ್ರು ಇವರಿಬ್ಬರಿಗೂ ಬೆನ್ನತ್ತಿ ಮೀಟಿಂಗ್ಗಳಿಗೆ ಹೋದಾಗ ಇವ್ರ ಹತ್ರ ಎಲ್ಲ ಪ್ರಸ್ತಾಪ ಮಾಡ್ತಿದ್ದೀನಿ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಮ್ಮ ಸುಪ್ರೀಂ ಅಲ್ಲಪ್ಪ ಅವರೇ ಇಬ್ಬರ ಪ್ರಸ್ತಾಪ ಮಾಡಿದ್ದಾರೆ.
ಹೌದು,
ಈಗ ಸೇರಿಸ್ಕೊಂಡು
ಯಾಮ್ರೇಟ್ ವಿಲೇಜ್ಗಳೆಲ್ಲ ಕೈ ಬಿಟ್ಬಿಟ್ರೆ ಅವ್ರ ಮನುಷ್ಯರಲ್ವಾ? ಯಾಮ್ರೇಟ್ ವಿಲೇಜ್ ಗಣಿ ಬಾಧಿತ ಈ ಪ್ರದೇಶಕ್ಕೆ ಒಳಪಟ್ಟಿರೋವು. ಆ ಯಾಮ್ರೇಟ್ ವಿಲೇಜ್ಗಳನ್ನೇ ಬಿಟ್ಬಿಟ್ಟಿದ್ರೆ ಬೇರೆ ವಿಲೇಜ್ ತಗೊಂಡಿದ್ದೀರ.
ಈಗ ತಗೊಂಡಿದ್ಯಾ ಇಲ್ಲಪ್ಪ ಅದನ್ನ?
ಈಗ ತೊಗೊಂಡಿ ಸರ್, ಪ್ರೊಸೆಸ್ ಮಾಡಿ
ಸರ್, ಈಗ ಮೊನ್ನೆ ನಾವೊಂದು ರಿಪೋರ್ಟ್ ಇನ್ನೊಂದು ಕಳಿಸ್ತಾ ಇದ್ದೀನಿ.
ಪ್ರಪೋಸಲ್ ಮಾಡಿ ಸರ್.
ಅದ್ರಲ್ಲಿ ನಾನು ಮಾತಾಡಿದ ಮೇಲೆ ಏನು ಹೇಳಿದೆ ಅಂದರೆ, ಈ ಥರ ಬಿಟ್ಟೋಗಿರುವಂಥ ಮನೆಗಳನ್ನು ಸೇರಿಸಿದ್ವಿ ಮತ್ತು ರೂರಲ್ ರೋಡಲ್ಲಿ ಕಮಿಟಿನಲ್ಲಿ ಅದನ್ನಷ್ಟು ರೂರಲ್ ರೋಡ್ ಸೇರ್ಸಕ್ಕೆ ಹೇಳಿದ್ದೀನಿ ನಾನು. ಅದು ಅಲೋಕೇಶನ್ ಇಲ್ಲ ಅಂದ್ರೂ ಕೂಡ ಅಡಿಷನಲ್ ಕೊಡ್ತಾರೆ, ತೊಂದರೆ ಏನಿಲ್ಲ. ಅದು ಅದು ಅದಷ್ಟು
ಈಗ ಸೇರಿಸ್ಬೇಕು ನೋಡಪ್ಪ.
ಸೇರ್ಸಿ ಸೇರ್ಸಿ
ಸೇರಿಸಿ ಕಳಿಸ್ಬೇಕು ಅದು
ಆಮೇಲೆ ಒಂದು ಟೆಂಡರ್ ಕಾಲ್ ಮಾಡಕ್ಕೆ ಒಂದು ವರ್ಷ ಬೇಕಾ? ಯಾರನ್ನ
ಸರ್.
ಸರ್.
ಎರಡು ಪಂಚಾಯತಿ ವರ್ಕು ಒಂದು ವರ್ಷದಿಂದ ಟೆಂಡರ್
ಅದು
ಯಾಕೆ ಸರಿ ಹನುಮಂತಪ್ಪ?
ಕರೀಲ್ಲ.
ಅಲ್ಲೇ ಗೌರ್ಮೆಂಟ್ ಮಟ್ಟದಲ್ಲಿ ಎರಡು ಸರಿ ವಾಪಸ್ ಬಂತು ಸರ್. ಅದು ಅಬ್ಸರ್ವೇಷನ್ ಆಗಿ ಈಗ ಇಪ್ಪತ್ತ ಎಂಟನೇ ತಾರೀಕು ಎಲ್ ವೈ ಕೊಟ್ಟಿದ್ದು ಸರ್. ಸಿಕ್ಸ್ಟಿ ಸಿ ಆರ್ sir, ಅರವತ್ತು ಕೋಟಿ ಸರ್. ಅದು ಎಲ್ ವೈ ಕೊಟ್ಟಿದ್ದು ಸರ್. ಅವನಿನ್ನ ಬಿ ಜಿ ಕೊಟ್ಟಿಲ್ಲ ಸರ್. ಮೊನ್ನೆ ಕೇಳಿದ್ದಕ್ಕೆ ಹತ್ತನೇ ತಾರೀಕು ಹೋಗಿ
ಒಂದು ವರ್ಷ ಕರೆಕ್ಟಾಗಿ
ಅಲ್ರಿ, ಒಂದು ವರ್ಷ ಎರಡು ವರ್ಷ ಆದ್ರೆ ನೋಡಿ ಸುಮ್ಮನೆ ಮಾಡೋ ಕೆಲಸ ಹೆಂಗಾಗುತ್ತೆ?
ಟೆಂಡರ್ ಕರೆಯೋಕೆ ಎಷ್ಟೋ ದಿವಸ ಅದು ವರ್ಕ್ ಮಾಡೋದು ಯಾವಾಗಲ್ರಿ?
ಅದು ಇದು ಮೋರ್ ದೆನ್ ಟ್ವೆಂಟಿ ಆದರೆ ಸರ್ ಗೌರ್ಮೆಂಟ್ಗೆ ಹೋಗುತ್ತೆ ಸರ್. ಅಲ್ಲಿಂದ ಮತ್ತೆ ರಿವೈಸ್ ಅಬ್ಸರ್ವೇಷನ್ ಆಗಿ ಮತ್ತೆ ವಾಪಸ್ ಬಂದು ಮತ್ತೆ ಏ ಎಲ್ ವೈ ಕೊಟ್ಟು ಸರ್, ಬಿ ಜಿ ಕೊಟ್ಟಿಲ್ಲ ಸರ್.
ಬಟ್ ಈಗ ಆರ್ಡರ್ ಕೊಟ್ಟಿದ್ದೀರಾ ಹೋಗ್ಲಿ, ಬಿ ಜಿ ಕೊಟ್ಟಿದ್ದಾನಾ? ಕರ್ಸಿ ತಗೊಳ್ಳಿ ಮತ್ತೆ ಬೇಗ.
ಅದೇ ಹತ್ತನೇ ತಾರೀಕು
ಎಲ್ಲಿ ಅವನ ಏಜೆನ್ಸಿ ಯಾರವನು?
ಇದು ಸರ್ ಮಂಗಳೂರು ಸರ್, ಅದು ದಯಾನಂದ ಶೆಟ್ಟಿ ಅಂತ ಹೇಳಿ ಸರ್.
ದಯಾನಂದ ಶೆಟ್ಟಿ ಇದ್ರೆ ಉಡುಪಿ ಬ್ರಾಂಚ್
ಮಂಗಳೂರು ಉಡುಪಿ ಕುಂದಾಪುರದಲ್ಲಿ ಬರ್ಬೇಕಲ್ಲ.
ಉಡುಪಿ ಕುಂದಾಪುರದ ಕಾಂಟ್ರಾಕ್ಟ್ರು ಬರಲಿಲ್ಲ, ಇವ್ರು ಹೇಳ್ದಂಗೆ ಕೇಳಲಿಲ್ಲ.
ಇಲ್ಲ, ಅದು ಬರ್ತದೆ. ಮನೆ ಬಂದಿತ್ತು ಸರ್, ಬಂದು ಹೋಗಿತ್ತು.
ಈಗ ರೂರಲ್ ರೋಡ್ ಯಾರು ತಗೊಂಡಿದ್ದೀರಿ ಮೊನ್ನೆ ನಾವು ಕಮಿಟಿನಲ್ಲಿ, ಅದರಷ್ಟು ಡೀಟೇಲ್ಸ್ ಕೊಡಿ ಸಾಹೇಬ್ರಿಗೆ.
ಹಾಂ ಸರ್. ಹಾಂ, ಕೊಡ್ತೀನಿ ಸರ್.
ಯಾವ್ದಾರು ಬಿಟ್ಟೋಗಿದ್ರು ಒಂದ್ಸರಿ ನೋಡ್ಲಿ ಅವರು.
ಅದೇ ಆದರೆ ಸೇರಿಸಿ.
ಸರ್ ಬರೋಕೆ ಹೇಳ್ತೀನಿ, ಸೇರಿಸಿ
ರೂರಲ್ ರೋಡ್ಸು ಭಾಳ ಇಂಪಾರ್ಟೆಂಟ್ ಅದಾವೆ. ಈ ಕಂಚಿಪುರ ಪಂಚಾಯತಿ ತಗೊಂಡಿದ್ದೀರ, ಊರೊಳಗಡೆ ರೋಡ್ಗಳೇ ಬಿಟ್ಬಿಟ್ಟಿದ್ದೀರ ಎಲ್ಲ ಹಳ್ಳಿಗಳೆಲ್ಲ.
ಈಗ ಒಂದು ಸರಿ
ಓನ್ಲಿ ಮೇನ್ ಹಳ್ಳಿ ತೀರ್ಥ ಅಂತ ಅಂದ್ಬಿಟ್ಟು ಹಳ್ಳಿ ಪಕ್ಕ ಹಳ್ಳಿ ಬಿಟ್ಬಿಟ್ರೆ, ಕಂಚಿಪುರದ ಪಕ್ಕದ ಹಳ್ಳಿನೆಲ್ಲ ಕೈ ಬಿಟ್ರೆ ಆಮೇಲೆಲ್ಲ ಎಲ್ಲಿ ಹೋಗ್ಬೇಕು?
ಹಂಗಾಗ್ಬಾರ್ದು ರೀ.
ಇನ್ನೊಂದು ಸರಿ ಚೆಕ್, ಒಂದು ಸರಿ
ಹಾಂ,
ಈಗ
ತೋರಿಸಿ.
ಗುಡುದಳ್ಳಿ ಕೆರೆ ಪಂಚಾಯತ್ ಒಂದು ಹಳ್ಳಿನೂ ಸೇರ್ಕೊಂಡಿಲ್ಲ. ಇನ್ನು ಐದು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಅಂತೇಳಿ ಮನೆಗಳು ಸೇರ್ಕೊಂಡಿಲ್ಲ, ರೋಡ್ಗಳು ಸೇರ್ಕೊಂಡಿಲ್ಲ. ಅವು ಮೈನಿಂಗ್ ನಡೆಯೋ ಏರಿಯಾದಾಗ ಒಂದು ಐನೂರು ಮೀಟ್ರ್ ಮೈನಿಂಗ್ ಏರಿಯಾ ನಡೀತಾ ಐತೆ. ಆ ಪಂಚಾಯತಿಗಳು ಕಣ್ಣಿಗೆ ಕಾಣಲ್ಲ. ಇದನ್ನು ನಾನು ನಿಮ್ಮ ಹತ್ರ ಅವ್ರ ಹತ್ರ ಸುಪ್ರೀಂ ಕೋರ್ಟ್ ಇವ್ರ ಹತ್ರನೂ ಲೆಟರ್ ಕೊಟ್ಟು ಹೇಳಿದ್ದೀನಿ.
ಇಲ್ಲ, ಮನೆ ಸೇರಿಸಿ ಸರ್. ಇಲ್ಲ ಇಲ್ಲ, ಸೇರಿಸಿ ಮನೆ ಮನೆಗೆ ಇವತ್ತು ಗಾಯತ್ರಿ
ಹಾಂ,
ಈಗ ಸೇರಿಸಿ ತೋರಿಸಿ ಸರ್, ಸರ್ ತೋರಿಸಿ.
ಹನುಮಂತಪ್ಪ ಸರ್ಗೆ ಸೇರಿಸಿ.
ಸಿ ಒ ಅವ್ರಿಗೂ ಹೇಳಿದ್ದೀನಿ, ಸಿ ಒ ಅವ್ರಿಗೂ ಹೇಳಿದ್ದೀನಿ, ಇವ್ರಿಗೆ ಇವ್ರಿಗೂ ಒಂದು ಹತ್ತು ಸತಿ ಬಂದು ಹೇಳಿಲ್ಲ ಸಾಹೇಬ್ರೆ.
ಈಗ ರೂರಲ್ ರೋಡ್ ಏನೇನು ಸೇರಿದಾವೆ,
ಯಾವ್ರೇಜ್ ವಿಲೇಜ್ಗಳು ಮನೆಗಳು ಒಂದೂ ಸೇರಿಲ್ಲ.
ಹಾಂ ಸರ್.
ಈಗ ಏನು ಲಿಸ್ಟ್ ಮಾಡಿದ್ರು ಹೊಸದಾಗಿ, ಅದಷ್ಟು ಲಿಸ್ಟನ್ನ ಕೊಡಿ ಸಾಹೇಬ್ರಿಗೆ ಒಂದ್ಸರಿ ನೋಡಿ.
ಹಾಂ
ಹನುಮಂತದ್ದು ರೂರಲ್ ರೋಡ್ ಯಾವ್ದಾರ ಬಿಟ್ಟೋಗಿ ಸಾಹೇಬ್ರಿಗೆ ತೋರಿಸ್ಬಿಟ್ಟು, ಈಗ ಅಡಿಷನ್ ಮಾಡಿದ್ದೀನಿ ನಾನು, ಬಿಟ್ಟೋಗಿದ್ರೆ ನನ್ಗೆ ಹೇಳಿದ್ರೆ ನಾನು ಅದನ್ನು ಸೇರಿಸಿ ಕಳಿಸ್ತೀನಿ.
ಹಾಂ ಹಾಂ
ಈಗ ತಮ್ಮ ಹತ್ರನೂ ಮಾತಾಡಿದ್ದೀನಿ, ಇವ್ರ ಹತ್ರನೂ ಮಾತಾಡಿದ್ದೀನಿ.
ಎಸ್,
ಯಾವ್ರೇಜ್ ವಿಲೇಜ್ ಒಂದು ಹಳ್ಳಿ ರೋಡ್ನು ಸೇರ್ಕೊಂಡಿಲ್ಲ, ಬರೀ ಮೇನ್ ವಿಲೇಜಸ್ ಮಾತ್ರ ಸೇರಿಸಿದ್ದಾರೆ.
ಇವ್ ನೋಡಲಿ ಸರ್ ಒಂದ್ಸರಿ. ಈಗ ಮತ್ತೆ ಮಾಡಿದ್ದೀವಿ ಇದು ಮೊನ್ನೆ ಒಂದು ವಾರದಲ್ಲಿ, ಈ ವಾರದಲ್ಲಿ ಅದ್ರಲ್ಲಿ ಇಲ್ಲ ಅಂದರೆ ಮತ್ತೆ ಇನ್ನೊಂದ್ಸರಿ ಸೇರಿಸ್ತಾರೆ.
ಈಗ ಸೇರಿಸಿ.
ಅದನ್ನ ತೋರ್ಸಪ್ಪ ಅದನ್ನು
ದೋಸೆಯ
ಹಾಂ, ತೋರಿಸ್ತೀನಿ, ಕಾಪಿ ಕೊಡಿ.
ಡೀಟೇಲ್ಸ್. ಹಾಂ, ಓಕೆ. ಪಿ ಡಬ್ಲ್ಯೂ ಡಿದು ನೀವು ಅಷ್ಟೇ, ನಿಮ್ಮದು ರೋಡ್ ಯಾವ್ದಾದ್ರು ಯಾವ್ದಾದ್ರು ಬಿಟ್ಟೋಗಿದ್ರೆ ಆ ಡಿಸ್ಟೆನ್ಸ್ಗಳಲ್ಲಿ ನಿಮ್ಮದು ಕೂಡ ಅಡಿಷನ್ ಸೇರಿಸಿ ಸೇರಿಸಿ ಕೊಡಿ.
ಏಯ್ ಮೊತ್ತೋಡ್ ರೋಡ್ ಈ ಕಡೆಗೆ ಮೊತ್ತೋಡ್ ಕಡೆಗೆ ಸೇರಿಸಿ ಸೇರಿಸ್ತಾರೆ. ಅದು ಅಲ್ಲೇ ಬಿಟ್ಬಿಟ್ರೆ ಅದು ಪ್ರಯೋಜನ ಅಂತ ಹೇಳು.
ಅದು ಪ್ರಪೋಸ್ ಮಾಡಿ. ಈಗ
ಹಾಂ,
ಈಗ ನಮ್ಮ ಕಮಿಟಿಗೆ ನೀವು ಪ್ರಪೋಸಲ್ ಕೊಟ್ಟರೆ ಅದನ್ನು ಸೇರಿಸಿ ಕಳಿಸ್ತೀನಿ ನಾನು. ಓಕೆ, ಅದನ್ನು ಕೊಡಿ ಕೊಡಿ. ಆಮೇಲೆ ಏನು ವರ್ಕ್ ಆಗ್ತಿದೆ, ಸ್ಟೇಟಸ್ ವರ್ಕ್ದು, ಪ್ರೋಗ್ರೆಸ್ ವರ್ಕ್ ಎರಡು ಡೀಟೇಲ್ಸ್ ಕೊಡಿ ಸರ್. ಎಲ್ಲವೂ ಕೂಡ ಎರಡು ಮೂರು ದಿವಸ ನನಗೆ ಕಂಪ್ಲೀಟ್ ಕೊಟ್ಬಿಟ್ಟು ನನಗೆ ಹೇಳಬೇಕು.
ಇವರೇ ಈ ಆರ್ ಡಿ ಪಿ ಆಧಾರ ಕರೆದ್ರು ಇವರು ಕೈಗೆ ಸಿಕ್ಕಲ್ಲ.
ಹ್ಮ್ ಇವರು ಹನುಮಂತಪ್ಪ
ಒಂದು ಸ್ವಲ್ಪ ತೋ ತೋರಿಸ್ತೀನಿ ಸರ್.
ಬಂದು ಡಿಸ್ಕಸ್ ಮಾಡ್ಬೇಕಲ್ಲ ರೀ. ನೀನು ಎಂಟು ಸರಿ ಬಂದು ಹೋಗಿದ್ಯಾ, ಹೇಳಲ್ಲ ಅಲ್ಲಿ ಎಮ್ ಎಲ್ ಎಗೆ ಅಂತ ಏನು ಸರಿ ಅದು?
ಪಾಪ
ಹಾ, ಸುಮ್ಮನೆ ಕತೆ ಹೇಳ್ತೀನಿ ನೀನು. ಹನುಮಂತಪ್ಪ ಸುಮ್ಮನೆ ಬಂದು ಹಿಂಗೆ ಮಾಡಕ್ ಹೋಗ್ಬೇಡ ನೀನು.
ನೀನು ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರದವರು, ಎಮ್ ಎಲ್ ಎ ಲೆಕ್ಕ ಇಲ್ಲ ಅವ್ರಿಗೆ. ನಮ್ಮ ಸಚಿವ ಸಚಿವರು ಸಚಿವರ ಬಿಡ್ರಿ, ನಿಮ್ದೇನು ಲೆಕ್ಕ ಅಂತ.
ಸರ್, ಅಲ್ಲಿ ಹೋದಾಗ ಅವರು ಹಂಗೆ ಹೇಳ್ತಾರೆ ಸರ್, ಇವನು ನಮ್ಮವ್ರನ್ನ ನಾನು ಒಂದ್ ದಿವಸ ನನ್ನ ಮುಖ ನೋಡಿಲ್ಲ ಅಂದ್ಬಿಟ್ಟು ನನಗೆ ಪದೇ ಪದೇ ದೂರ ಹೇಳ್ತಾರೆ.
ಆ ಪಟ್ಟಿ
ಕೆಲಸ ಮಾಡ್ತೀಯಪ್ಪ, ದಯವಿಟ್ಟು ಈ ತರ ಎಲ್ಲ ರಿಪ್ಲೈ ಬರಬಾರ್ದು ರೀ ತಾಲೂಕಿಂದ. ಜನಕ್ಕೆ ನಂಬಿಕೆ ಬರ್ಬೇಕು ನಮ್ಮ ಮೇಲೆ.
ಸಾವಿರ ಕೇಸ್ ಬಿಟ್ಟು ಹಂಡ್ರೆಡ್ ತಾವು ಹೇಳಿದ ಸಾವಿರ ಆಲ್ರೆಡಿ ಸೇರಿಸಿ ಸರ್. ಅದು ಈಗ ಕಳಿಸಿ ಸರ್, ಒಂದು ಸರ್ ತೋರಿಸಿ.
ಮಾಡಿ ಸೇರಿಸ್ಕೊಡಿ.
ಮಾಡೋದನ್ನ ಮಾಡ್ತೀರ, ಬೇಗ ಬೇಗ ಮಾಡಿ, ಬೇಗ ಬೇಗ ಜನಗಳು ಕೊಡಿ, ಹೋಗೋದು ಮಾಡಿ.
ಆಯ್ತು.
ಮೂವತ್ತ್ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ.
ಅದೇ ಮೂವತ್ನಾಲ್ಕು ಕೋಟಿ ತೊಂಬತ್ತೆರಡು ಅಪ್ರೂವ್ ಆಗಿದೆ. ಅದು ಗೌರ್ಮೆಂಟಿಂದ ಆದಂತ.
ಈಗ ಏನಾಗಿದೆ, ಸ್ಕೂಲ್ ಬಿಲ್ಡಿಂಗ್ಸು ನಿಮ್ಮ ಡಿ ಎಮ್ ಎಫ್ನಾಗೂ ಸೇರಿಸಿದ್ದೀರಿ, ಮತ್ತು ನಮ್ಮ ಎ ಸಿ ಫಾರ್ ಸರ್ಕಾರ ಗ್ರಾಂಟು ಸೇರಿಸಿದ್ದೀರಿ.
ಹ್ಞೂ ಎಸ್ ಸರ್.
ಕೆಲವೊಂದನ್ನು ಕೆ ಎಮ್ ಆರ್ ಸಿಗೆ ಸೇರಿಸಿದ್ದಾರೆ. ಆ ಕೆ ಎಮ್ ಆರ್ ಸಿ ಅವರು ಈಗ ತಾವು ಹೋದ್ವಾರ ಹೇಳಿದ್ರಿ, ಎಜುಕೇಷನ್ ಕಮಿಷನರೇ ಸ್ಟಾಪ್ ಮಾಡಿಸಿದಾರಂತೆ.
ಎಸ್ ಸರ್. ಹೌದು.
ಅಲ್ಲೆಲ್ಲ ಬಳ್ಳಾರಿ ಜಿಲ್ಲೆಗೆ ಹೋಗಿದ್ರಂತೆ. ಆ ಬಳ್ಳಾರಿ ಜಿಲ್ಲೆಗೆ ಯಾವುದೋ ಒನ್ ಟು ಡಬಲ್ ಸ್ಕೂಲ್ ಬಿಲ್ಡಿಂಗ್ಗಳಾಗಿ ಏನೋ ಸಮಸ್ಯೆ ಆಗೈತೆ ಅಂತೇಳಿ ಪೂರ ಎಂಟೈರ್ ಸ್ಟೇಟೇ ನಿಲ್ಲಿಸ್ಬಿಟ್ಟಿದ್ದಾರೆ.
ನಿಲ್ಸ್ಬಿಡು. ಅವ್ರಿಗೆ ಸರ್ ಡೌಟ್ ಏನಾಗಿದೆ, ನಾವು ಇವ್ರಿಗೆ ಅದನ್ನೇ ಕ್ರಾಸ್ ಚೆಕ್ ಮಾಡಕ್ಕೆ ಹೇಳಿದ್ದೀವಿ ಸರ್. ನೀವು ಹೇಳ್ದಂಗೆ ರೆಗ್ಯುಲರ್ ಫಂಡಲ್ಲಿ ಮಾಡಿರ್ತೀರ ನೀವು, ಆಮೇಲೆ ಡಿ ಎಮ್ ಎಫ್ ಅಲ್ಲೂ ನೀವು ಕೊಟ್ಟಿದ್ದೀವಿ, ಡಿ ಎಮ್ ಎಫ್ ಅಲ್ಲೂ ಮಾಡಿರ್ತಾರೆ, ಕೆ ಎಮ್ ಆರ್ ಸಿಲೂ ಕೊಟ್ಟಿದ್ದೀವಿ, ಬೇರೆ ಸ್ಕೀಮಲ್ಲಿ. ಅಂದರೆ ಓವರ್ಲ್ಯಾಪ್ ಒಂದಕ್ಕೊಂದು ಓವರ್ಲ್ಯಾಪ್ ಆಗಬಾರ್ದು, ಇವರು ಅವರು ಅಶ್ಯೂರ್ ಮಾಡಬೇಕು.
ಒಂದು ಓವರ್ಲ್ಯಾಪಿಂಗ್ ಒಂದು ಪ್ರಶ್ನೆ, ಎರಡನೇ ಪ್ರಶ್ನೆ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತಾ ಐತೆ, ಸ್ಕೂಲ್ ಬಿಲ್ಡಿಂಗ್ ಕಟ್ಟಿಸಿ ವೇಸ್ಟ್ ಆಗಬಾರ್ದು ಉದ್ದೇಶ ನಿಮ್ಮ ಕಮಿಷನರ್ ಎರಡು ಓವರ್ಲ್ಯಾಪ್ ಒಂದು, ಮಕ್ಕಳ ಸಂಖ್ಯೆ ಕಮ್ಮಿ ಆಗುತ್ತೆ, ಸುಮ್ಮನೆ ಸ್ಕೂಲ್ ಬಿಲ್ಡಿಂಗ್ ಕಟ್ಟಿ ವೇಸ್ಟ್ ಆಗಬಾರ್ದು ಅಂತ ಈ ಎರಡು ಪ್ರಶ್ನೆ ಇದೆ.
ಹ್ಞೂ ಹೌದು, ಕರೆಕ್ಟ್.
ಇಲ್ಲಿ ನಮ್ಮಲ್ಲೇನು ಆ ಸಮಸ್ಯೆ ಇಲ್ಲ.
Yes sir.
ಸ್ವಲ್ಪ ಹೋದಂತ ಕೆ ಎಮ್ ಆರ್ ಸಿ.
ನಾನು ರಿಪೋರ್ಟ್ ಹೇಳಿದ್ದೀನಿ ಮೇಡಮ್ಗೆ, ಒಂದು ರಿಪೋರ್ಟ್ ಕಳಿಸಿ ಸರ್. ಆಲ್ರೆಡಿ ಲಾಸ್ಟ್ ಟೈಮ್ ಬಂದು ಹೋದ್ಮೇಲೆ ಮಾತಾಡಿದ್ವಿ, ಇಲ್ಲ ಈಗ ಶುರು ಮಾಡೋಣ ಅದಕ್ಕೆ ಎಲ್ಲ ಒಂದು ರಿಪೋರ್ಟ್ ಕಳಿಸಿ ಅಂದ್ರೆ ನಾನು ಕಳಿಸಿದ್ದೀನಿ. ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಯಾವ ಸ್ಕೂಲಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಎಷ್ಟು ರೂಮ್ ಇದಾವೆ, ಎಷ್ಟು ಅಂತ ಡೀಟೇಲ್ಸ್ ಕೊಟ್ಟಿದ್ದೀನಿ ಅವರು.
ಡಿ ಡಿ ಏನಪ್ಪ?
ಇಲ್ಲ sir, ಅವ್ನು ಬಂದಿಲ್ಲ, case worker ಬಂದ ಸರ್ ಅವನು.
ಅಲ್ಲ, case worker sir,
ಎಕ್ಸಾಮ್ ಎಕ್ಸಾಮಿನೇಷನ್ ಹೋಗಿದೆ ಅಂತ ಇವತ್ತು.
ನೀವೇನು ನೀವೇನಪ್ಪ?
case worker sir.
ಏ ಸರ್ಕಾರ ಈ ಹೊಸದುರ್ಗ ಪಿ ಯು ಕಾಲೇಜ್ ನೋಡಿದ್ದೀರಾ?
ಹಾಂ, ನೋಡಿದ್ದೀವಿ ಸರ್. ಈಗ ಗುರುವಾರ ದಿನ ನಮ್ಮ ಡೈರೆಕ್ಟ್ ಡೈರೆಕ್ಟರ್ ಆಫೀಸಿಂದ ಈಗ ಮೂರು ವರ್ಷದಲ್ಲಿ ಯಾವ್ಯಾವ ಕಾಲೇಜಿಗೆ ಏನೇನು ಸ್ಯಾಂಕ್ಷನ್ ಮಾಡಿದ್ದೀರಾ, ಏನು ಪ್ರೋಗ್ರೆಸ್ ಇದೆ ಅಂತ ಮಾಹಿತಿ ತೊಗೊಂಡಿದ್ದಾರೆ ಸರ್. ಅದನ್ನು ಕಳಿಸ್ಕೊಟ್ಟಿದ್ದೀವಿ.
ಈಗ ಈಗ ಮೂವತ್ತೊಂಬತ್ತು ಕೋಟಿ ನಿಮ್ಗೆ ಅಪ್ರೂವ್ ಆಗಿದೆ, ನಿಮಗೆ ಮಾಹಿತಿ ಇದೆಯಾ?
ಹಾಂ ಸರ್, ಅದು ಇದೆ ಸರ್.
ಮೂವತ್ತೊಂಬತ್ತು ಪಾಯಿಂಟ್ ಎಂಬತ್ತೇಳು ಕೋಟಿ ಅಪ್ರೂವ್ ಆಗಿದೆ ಸರ್ ಹೊಸದುರ್ಗಕ್ಕೆ.
ಈಗ ಮೂವತ್ತೊಂಬತ್ತು ಕೋಟಿ ಇದೆಯಲ್ಲ, ಕಾಲೇಜ್ ಬಿಲ್ಡಿಂಗ್ ಪೂರ್ಣ ತೆಗಿಬೇಕು, ತಮ್ಮನ್ನು ವಿಸಿಟ್ ಹಾಕಿ ಕೇಳಿದ್ದೀನಿ.
ಹ್ಞೂ ಸರ್. ಎಸ್ ಸರ್. ಹಾಂ, ಅದು ಅದು ಪ್ರಪೋಸ್ ಆಗಿದೆ, ಅದು ರಿಕ್ವೆಸ್ಟ್ ಮಾಡಿದೆ.
P U college P U college building ಪೂರ್ತಿ ಡೆಮಾಲಿಷ್ ಮಾಡಿ ತೆಗಿಬೇಕು. ನೋಡಿದ್ಯಾ ಯಾವಾಗಾದ್ರೂ ಬಂದು ಪಿ ಯು ಕಾಲೇಜು ಪೂರ್ತಿ ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಆ ಇಟ್ಟಿಗೆ ಪುಟ್ಕೆ ಕಟ್ಟೋಕ್ಕೆಲ್ಲ ಜಿಲ್ಲಾಧಿಕಾರಿಗಳಿಂದ ಬರ್ಸಿದ್ದೀನಿ ನಿಮ್ಮ ಇವ್ರಿಗೆ.
ನೋಡಿ.
ಅದು ಅಪ್ರೂವ್ ಆಗಿದೆ ಸರ್, ಹೋಗಿದೆ, ಅಪ್ರೂವ್ ಆಗಿ ಬಂದಿದೆ, ವರ್ಕ್ ಶುರು ಮಾಡಬೇಕು.
ಅಪ್ರೂವ್ ಆಗಿದೆಯಾ?
ಆಗಿದೆ ಆಗಿದೆ. ಫುಲ್ ರಿಪ್ಲೇಸ್ ಮಾಡೋಕ್ಕೆ ಅದು ಮಾಡಿದ್ದಾರೆ, ಈಗ ಅಪ್ರೂವ್ ಆಗಿದೆ.
ಓ, ಪೂರ್ತಿ ಬಿದ್ದೋಗಾಗಿದ್ದಾವೆ.
ಹಾಂ, ಹೊಸ ಸ್ಕೂಲ್ ಆಗಿದೆ ಸರ್, ಹೊಸದೇನು ಕಂಪ್ಲೀಟ್ ಡೆಮಾಲಿಷ್ ಮಾಡಿ ಎಲ್ಲ ಹೊಸ ರಿಪೇರಿ ಏನು ಮಾಡೋಕ್ಕಾಗಲ್ಲ, ಅದು ಆ ಕಂಡೀಷನ್ ಇದೆ.
ರಿಪೇರಿ ಮಾಡೋ ಕಂಡೀಷನ್ನಾಗೆ ಇಲ್ಲ, ಪೂರ್ತಿ ಡೆಮಾಲಿಷ್ ಮಾಡೋಕು ಹೊಸ ಕಟ್ಟಬೇಕು ಸ್ವಲ್ಪ.
ಹ್ಞೂ
ಸರ್ ನಮಸ್ತೆ ಸರ್. ಸರ್, ನಮಗೆ ಒಟ್ಟು ಅರವತ್ನಾಲ್ಕು ಪಾಯಿಂಟ್ ಎರಡು ಏಳು ಕೋಟಿ ಇತ್ತು ಸರ್. ಅದನ್ನು ನಮಗೆ ಈಗ ಅಲೋಕೇಶನ್ ಅನುಮೋದನೆ ಆಗಿರೋದು ನಲವತ್ತೊಂದು ಪಾಯಿಂಟ್ ಎರಡು ಎಂಟು ಎರಡು ಕೋಟಿ ಸರ್.
ನಲವತ್ತೊಂದು ಪಾಯಿಂಟ್ ಎಂಬತ್ತೆರಡು ಕೋಟಿ ಅಲ್ವಾ?
ಹೌದು ಸರ್.
ನಲವತ್ತೊಂದು ಕೋಟಿ ಎಂಬತ್ತೆರಡು ಲಕ್ಷ ಅಪ್ರೂವ್ ಆಗಿದೆ ಈಗ ಹೊಸದುರ್ಗಕ್ಕೆ.
ಹೌದು ಸರ್. ಹೌದು ಸರ್.
ಅದರಲ್ಲಿ ಏನೇನು ಮಾಡಿದ್ರೆ ಹೇಳಿ.
ಸರ್, ಈಗ ಜಿ ಎನ್ ಕೆರೆನಲ್ಲಿ ಸಬ್ ಸೆಂಟರ್ ಬಿಲ್ಡಿಂಗು ಮತ್ತು ಡಾಕ್ಟರ್ಸ್ ಕ್ವಾರ್ಟರ್ಸು, ನರ್ಸ್ ಕ್ವಾರ್ಟರ್ಸು ಇವೆಲ್ಲ ರೂಫ್ ಲೆವೆಲಿಗೆ ಬಂದಿದೆ ಸರ್. ಜಿ ಎನ್ ಕೆರೆ ಬುದ್ಧನ ನೆರಳು ಸರ್.
ಇವರು ಇವರು ಇಲಾಖೆಯವರು ಜಾಗ ಸಿಗ್ದಂಗಿರೋದಕ್ಕೆ ನಾವು ಕನ್ಸಲ್ಟ್ ಮಾಡಿ ನಮ್ಗೆ ಕರ್ಕೊಂಡೋಗಿ ಎಲ್ಲದಕ್ಕೂ ಪೂಜೆ ಮಾಡಿಸಿ ಜಾಗ ಕೊಡಿಸಿದ್ದೀರ.
ಎಸ್ ಸರ್.
ಆ ಕಿರ್ದಾಳಿದೊಂದು ಜಾಗ ಕ್ಲಿಯರ್ ಆಗಬೇಕು. ಅದೊಂದು ಬಿಟ್ಟರೆ ಇನ್ನೆಲ್ಲ ಒಂದೆಲ್ಲ ಸ್ಪಾಟ್ ಎಲ್ಲ ನೋಡಿದೆ, ಎಲ್ಲ ನೋಡಿದೆ.
ಬೇರೆ ನೋಡಿದೆ ಕಿಟ್ದಾಳದ ಒಂದು ಏನಾಗಿದೆ ಜಾಗ ಅದು?
ಸರ್ ಅನಂತರ ಒಂದು
ಏ ನಿಜಕ್ಕಪ್ಪ, ನಿಮ್ಮ ಡಾಕ್ಟ್ರು ಬಂದಿದ್ದಾರೆ. ಅದು ಕಿರ್ದಾಳದೊಂದು ಕ್ಲಿಯರ್ ಮಾಡಿಕೊಡ್ರಿ ಅಂತೇಳಿ ಒಂದು ನೂರು ಸತಿ ಫೋನ್ ಮಾಡಿ ಹೇಳಿದ್ದೀನಿ. ಊರಾಗೆ ಒಂದು ಸಣ್ಣ ಸಮಸ್ಯೆ ಐತೆ. ಆ ಸಣ್ಣ ಸಮಸ್ಯೆ ದಕ್ಷಿಣಮೂರ್ತಪ್ಪನು ನಮ್ಮ ಚಂದ್ರಶೇಖರ ನೋಡ್ಕೊಂಡು ಕ್ಲಿಯರ್ ಮಾಡಿಕೊಡ್ತಾರೆ. ಆ ಕಾಂಟ್ರಾಕ್ಟ್ರ್ ಬಂದು ಸುತ್ತ ನಿಂತಿರೋ ಜಾಗ ಬಿಟ್ಕೊಟ್ಟಿಲ್ಲ ಅಂತೇಳಿ ನಿಮ್ಮ ಡಾಕ್ಟ್ರಿಗೂ ಹೇಳಿದ್ದೀನಿ, ನಿಮ್ಮ ತಾಲೂಕು ಏನು ಅಧಿಕಾರಿಗಳಿಗೆ ಹೇಳಿ, ಎಲ್ಲರಿಗೂ ಹೇಳಿ, ಯಾರು ಅದ್ರ ಬಗ್ಗೆ ಇಂಟ್ರೆಸ್ಟ್ ತಗೊಂತಿಲ್ಲ. ಇದೊಂದು ಇಲಾಖೆ ಪೂರ್ಣ ಮಾಹಿತಿ ಐತೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಂದ. ಹೆಲ್ತಿಂದ ಕ್ಲಿಯರ್ ಆಗಿ ಅಷ್ಟು ಮಾಹಿತಿ ಐತೆ, ಅಷ್ಟು ಬಂದಿತ್ತದು.
ಎಸ್ ಸರ್. ಇದು ಜಾಗದ ಏನು ಇಶ್ಯೂಸ್ ಇದೆ ಇದು?
ಸರ್ ಸರ್
ಅಲ್ಲಿ ಮೊದಲು ರಾಜ್ಯಪಾಲ ಹೆಸರು ಕೊಟ್ಟಿದ್ರು ಸರ್.
ಹಾಂ,
ಈಗ ಮತ್ತೆ ಅವ್ರು ನಮ್ಗೆ ವಾಪಸ್ ಕೊಡ್ರಿ ಅಂತ
ಯಾರು
ಆ ಜಾಗ ದಾನ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಅದು ಕೊಟ್ಟಿದ್ದು ಕ್ಲಿಯರ್ ಆಗಿ ಕ್ಲಿಯರ್ ಮಾಡ್ಸಿದ ಜಾಗ ಸ್ವಾಧೀನಕ್ಕೆ ತಗೊಳ್ರಿ.
ಸ್ವಾಧೀನ ತಗೋ ಕೊಡಕ್ಕೆ ವಾಪಸ್ ಹೆಂಗೆ ಕೊಡೋಕ್ಕಾಗತ್ತೆ?
ಕೊಡಕ್ಕೆ ಬರಲ್ಲ, ರಾಜ್ಯಪಾಲರ ಹೆಸರು ಬರ್ದಿರೋದು, ಹೆಂಗೆ ವಾಪಸ್ ಹೆಂಗೆ ಕೊಡಕ್ಕೆ ಬರುತ್ತೆ?
ಹಾಂ, ಅದೇ ಕೊಡಕ್ಕೆ
ಸರ್ ಆಮೇಲೆ ಇದು ಮಾಡದಕೆರೆ ಪಿ ಎಚ್ ಸಿನಲ್ಲಿ ಡಾಕ್ಟರ್ಸ್ ಕ್ವಾರ್ಟರ್ಸು, ನರ್ಸ್ ಕ್ವಾರ್ಟರ್ಸು ಅದು ರೂಫ್ ಲೆವೆಲಿಗೆ ಬಂದಿದೆ.
ಅಲ್ಲ, ಆಯಿತು, ಅದು ಮಾಹಿತಿ ಇದೆಯಂತೆ, ನಮ್ಮ ಹತ್ರನೂ ಇದೆ ಎಲ್ಲ ಡೀಟೇಲ್ಸು. ಬಟ್ ವರ್ಕ್ ಶುರುವಾಗಿದ್ದಾವೆ ಎಲ್ಲನೂ, ಎಲ್ಲ ವರ್ಕ್ ಶುರುವಾಗಿದ್ದಾವೆ.
ಹ್ಞೂ ಸರ್, ರೂಫ್ ಲೆವೆಲಿಗೆ ಬಂದಿದೆ ಸರ್, ರೂಫ್ ಲೆವೆಲಿಗೆ ಬಂದಿದೆ ಡಾಕ್ಟರ್ಸ್ ಕ್ವಾರ್ಟರ್ಸು ಮತ್ತು ನರ್ಸ್ ಕ್ವಾರ್ಟರ್ಸ್ ಸರ್.
ಹಾಂ, ರೂಫ್ ಲೆವೆಲ್ಗೆ ಬಂದಿದ್ದಾವೆ. ಹಾಂ,
ಆಮೇಲೆ ಒಂದು ದೇವಪುರ ಸಬ್ ಸೆಂಟರ್ದು ಈಗ ಚೇಂಜ್ ಆಫ್ ವರ್ಕ್ ಕೊಡ್ಬೇಕು ಸರ್.
ಯಾಕೆ
ಅದಕ್ಕೆ ಫಿಫ್ಟೀನ್ ಫೈನಾನ್ಸಿಂದನೂ ಅಮೌಂಟ್ ರಿಲೀಸ್ ಆಗಿದೆ, ನಮ್ಮ ಇಂಜಿನಿಯರ್ ಹೇಳ್ತಾ ಇದ್ರು.
ಓವರ್ಲ್ಯಾಪ್ ಆಗುತ್ತೆ?
ಅದಕ್ಕೆ ಬೇರೆದೊಂದು ಏಯ್ಟಿ ಲ್ಯಾಕ್ಸ್
ಆಯ್ತು, ಎಷ್ಟು ಅಮೌಂಟ್ ಇದೆ ಅದು? ಏಯ್ಟಿ ಲ್ಯಾಕ್ಸ್. ಒಂದು ಕೆಲಸ ಮಾಡಿ, ಸಾಹೇಬ್ರ ಹತ್ರ ಡಿಸ್ಕಸ್ ಮಾಡಿ,
ದೇವಗೆರೆದ ದೇವಪುರದ
Devapura sir, Devapura
ಎಲ್ಲಿ ಬೇಕೋ ಕೇಳಿ ಬೇರೆ.
ದೇವಪುರದಲ್ಲ ಪೂಜೆ ಮಾಡಿ ಜಾಗ ಕೊಟ್ಟಿದ್ದೀವಿ ಕಡೆ ಕಟ್ಟಕ್ಕೆ.
ಅದಾಗಿದೆ sir. K K M E R ಸಿನಲ್ಲಿ ಆಗಿದೆ.
ಅದಾಗಿದೆ ಮಾಡ್ತಾರೆ.
ಈಗ ಮತ್ತೆ ಫಿಫ್ಟೀನ್ ಫೈನಾನ್ಸಲ್ಲಿ ಮತ್ತೆ ಅಮೌಂಟ್ ರಿಲೀಸ್ ಆಗಿದೆ.
ಫಿಫ್ಟೀನ್
ಫೈನಾನ್ಸ್
ಅದಕ್ಕೆ
ಫೈನಾನ್ಸಾಗ ಯಾರು ಪಂಚಾಯತ್ ಇಟ್ಕೊಂಡಿದಾರ ಇವರ
ಅವ್ರದ್ದು
ಫಿಫ್ಟೀನ್ ಫೈನಾನ್ಸ್.
ನೀವು ಹೆಲ್ತ್ ಡಿಪಾರ್ಟ್ಮೆಂಟಾಗ ಇಟ್ಕೊಂಡಿದ್ದೀರ.
ಹೌದು ಸರ್,
ಸಾಹೇಬ್ರಿಗೆ ಹೇಳಿ ಒಂದು ನನಗೆ ವಿಷಯ ತಿಳಿಸು, ಚೇಂಜ್
ಅದು ಬೇರೆ ಕಡೆ ಮಾಡಿ ಅದನ್ನ,
ಚೇಂಜ್ ಆಫ್ ವರ್ಕು ಆಯ್ತು.
ಚೇಂಜ್ ಆಫ್ ಕೊಡಿಸ್ತೀನಿ.
ಚೇಂಜ್ ಆಫ್ ವರ್ಕ್ ಮಾಡಿ ಅದನ್ನ ಅಲ್ಲೇ ಕೆ ಎಮ್ ಆರ್ ಅಲ್ಲೇ ಮಾಡಿ. ಈಗ ಪೂಜೆ ಆಗಿರೋದ್ರಿಂದ ಫಿಫ್ಟೀನ್ ಫೈನಾನ್ಸನ್ನು ನೀವು ಡಿಸ್ಕಸ್
ಅದು ಅದಾಗಿ ಆಗಿದೆ
ಚೇಂಜ್ ಮಾಡೋಕ್ಕೆ ಸಿ ಒಗೂ ನಿಮ್ಗೆ ಅರ್ಧ ಗಂಟೆ ಚೇಂಜ್ ಮಾಡೋಕ್ಕೆ ಹೇಳಿ.
ಮಾಡಿ ಬೇರೆ ಕಡೆ ಬೇರೆ ಎಲ್ಲಿ ಬೇಕಾದ್ರೂ ಮಾಡಿ.
ಸರಿ.
ದೇವಪುರದಲ್ಲಿ ಜಾಗ ಕೊಟ್ಟು ಶುರು ಮಾಡಿದ್ದಲ್ಲ,
ಅದು ಕೆ ಎಮ್ ಇ ಆರ್ ಸಿದು ಶುರುವಾಗಿ ಮುಗಿಯಕ್ಕೆ ಬಂದಿದೆ ಸರ್. ಈಗ ಅಲ್ಲಿಗೆ ಮತ್ತೆ ಇನ್ನೊಂದು ಅಮೌಂಟ್ ರಿಲೀಸ್ ಆಗಿದೆ ಫಿಫ್ಟೀನ್ ಫೈನಾನ್ಸ್, ಅದನ್ನು ಚೇಂಜ್ ಆಫ್ ವರ್ಕ್ ಕೊಡ್ಬೇಕು ಸರ್.
ತೆಗೀರಿ ಅದನ್ನು. ಈಗ ಸಿ ಒ ಹೇಳಿ, ಸಿ ಒ ನೀವು ಕಲ್ತು ಹೇಳಿದ್ರೆ ಚೇಂಜ್ ಆಫ್ ವರ್ಕ್ ಮಾಡಿ ಇಲ್ಲ ತಾಲೂಕಿಗೆ ಬೇರೆ ಎಲ್ಲಿ ಕೊಡ್ಬೇಕು ಅಂತ ಹೇಳ್ತೀನಿ.
ಆಯ್ತು ಸರಿ ಸರ್. ಆಮೇಲೆ ಹೊಸದುರ್ಗ.
ಸರ್, ನಮ್ಮದು ಇಪ್ಪತ್ತೆರಡು ಕೋಟಿ ನಲವತ್ತೈದು ಲಕ್ಷದ್ದು ಎಸ್ಟಿಮೇಷನ್ ಕೊಟ್ಟಿದ್ದೀವಿ.
ಅಲ್ಲ ಅಲ್ಲ ರಂಗಪ್ಪ, ಜೆ ಜೆ ಎಂ ಎಂಟೈರ್ ತಾಲೂಕು ತಗೊಂಡಿದ್ದೀರ. ಹಳೆ ಸಿಸ್ಟಮು ಎಲ್ಲ ಪಂಚಾಯತಿಗೂ ಹೋಯ್ತೈತೆ. ಆಮೇಲೆ ಭದ್ರಾ ಕುಡಿಯೋ ನೀರಿನ ಯೋಜನೆ ಎಂಟುನೂರು ಕೋಟಿ ಬರ್ತೈತೆ. ಈ ಹತ್ತೊಂಬತ್ತು ಕೋಟಿ ಎಲ್ಲಿ ತಗಂತೀಯ, ಯಾವ ಬಳಕೆ ಮಾಡ್ತೀಯ? ಡೀಟೇಲು ಸುಮ್ಮನೆ ಅಲ್ಲಿ ಮಾಡಿದ್ರೆ ಇಲ್ಲಿ ಮಾಡಿದ್ರೆ ಅಂತೇಳಿ ನಾನು ಒಪ್ಪೋದಿಲ್ಲ.
ಎಲ್ಲಿ ಎಲ್ಲಿ ಏನೇನು ಮಾಡಿ, ಎಲ್ಲೆಲ್ಲಿ ಅಂತ ಪ್ಲೇಸ್ ಹೇಳಿ, ಏನೇನು ಮಾಡ್ತಾ ಇದೀರಿ ಅಂತ.
ಇದು ಅಂಡರ್ ಸ್ಯಾನಿಟೇಷನ್ ಸೆಕ್ಟರ್ ಎರಡು ವರ್ಕ್ಸ್ ತೊಗೊಂಡಿವಿ ಸರ್.
ಎಲ್ಲಿ?
ಆ, ಒಂದು ಇಂಟಿಗ್ರೇಟೆಡ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಎರಡು ಯೂನಿಟ್ಸ್ ತೊಗೊಂಡಿವಿ ಸರ್. ಒಂದು ಹೆಬ್ಬಳ್ಳಿ, ಇನ್ನೊಂದು ಬೆಳಗೂರಲ್ಲಿ ತೊಗೊಂಡಿವಿ ಸರ್.
ಇಟ್ಕೇಳಿ
ಹೆಬ್ಬಳ್ಳಿ ಮತ್ತು ಬೆಳಗೂರು ಸರ್. ಅಲ್ಲಿ solid waste management unit ತೊಗೊಂಡಿವಿ sir.
Solid waste
Solid waste management ಹೋಗ್ತಾ ದಾರಿಗೆ ಎಲ್ ಶೇಪು ಕಾಂಪೌಂಡ್ ಹಾಕಿದ್ದೀರ, ಇನ್ನು ಎಲ್ ಶೇಪ್ ಆಗಿಲ್ಲ. ಕಾಂಪೌಂಡ್ ಗೋಡೆ ಪೂರ್ತಿ ಮುಗಿಸ್ಬೇಕು.
ಅಲ್ಲಿ ಇನ್ನೂ ಸ್ಟಾ ಬೇರೆ ಕಡೆ ಮಾಡ್ತೀವಿ ಸರ್. ಅದಲ್ಲ ಸರ್, ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್.
ಶುರುವಾಗಿಲ್ಲ.
ಅದು ಸ್ವಚ್ಛತಾ ಸಂಕೀರ್ಣ ಅಂತ ಹೇಳಿ ಸರ್, ಅದು ಬೇರೆ ಸರ್.
ಮೂರು ಎಕರೆ ಐದು ಎಕರೆ ಲ್ಯಾಂಡ್ ಲ್ಯಾಂಡ್ ಎಲ್ಲಿ ಸಿಗುತ್ತೆ ನಿಮಗೆ ಬೇರೆ ಮಾಡೋಕ್ಕೆ?
ಅದೇ ಅದೇ ಜಾಗದಲ್ಲಿ ಸರ್, ಅದೇ ಜಾಗದಲ್ಲಿ ಕಾಂಪೌಂಡ್ ಗೀಂಪೌಂಡ್ ಎಲ್ಲ ಸರ್.
ಅದೇ ಜಾಗದಾಗ ಮಾಡೋ ಪುಣ್ಯಾತ್ಮ.
ಹಾಂ ಸರ್.
ಲ್ಯಾಂಡ್ ಅದು ಹೆಂಗ ಯಾವುದೋ ಒಂದು ಅದನ್ನ ತಗೊಂಡು ಬಿಟ್ಕೊಂಡ್ರೆ ಜಾಗ ಸಿಕ್ಕತ್ತೆ ನಿಮ್ಗೆ, ಪುಣ್ಯ ನಿಮಗೆ. ಹೋಗ್ತಾ ಈಗ ಬೆಂಗಳೂರಿಗೆ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ ಈಗ.
ಈಗ ಡಿ ಪಿ ಆರ್ ಅಪ್ರೂವ್ ಆಗಿದೆ ನಿಮ್ಮದು?
ಇದು ಡಿ ಪಿ ಆರ್ ಸಿನ ಅಪ್ರೂವ್ ಆಗಿಲ್ಲ ಸರ್, ಸಬ್ಮಿಟ್ ಮಾಡಿದ್ವಿ ಸರ್.
ಸಬ್ಮಿಷನ್ ಆಗಿದೆ.
ಹಾಂ ಸರ್, ಇದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್.
ಒಂದು ಕೆಲಸ ಮಾಡಿ, ಈಗ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ನನಗೆ ಗೊತ್ತಾಗಿರೋ ಪ್ರಕಾರ ಗ್ರಾಮ ಪಂಚಾಯತ್ ಕಾಂಪೌಂಡ್ ಹಾಕಿದ್ದಾರೆ ಅಲ್ಲಿ, ಆಯ್ತಾ?
ಹಾಂ ಸರ್.
ಅದಕ್ಕೆ ಇದು ಓವರ್ಲ್ಯಾಪ್ ಆಗಬಾರ್ದು. ಸೊ ಅದೇ ಜಾಗದಲ್ಲಿ ಮಾಡ್ತಾ ಇದೀವಿ ಅಂತಂದ್ರೆ ಎಲ್ಲಿ ಮಾಡ್ತಾ ಇದೀವಿ, ಅವ್ರೇನು ಮಾಡ್ತಾರೆ, ಇದಕ್ಕೂ ಒಂದಕ್ಕೊಂದಕ್ಕೆ ಓವರ್ಲ್ಯಾಪ್ ಆಗಿ ಆಗ ಆಗಬಾರ್ದು ಕೆಲಸ. ಅದನ್ನ ಸಾಹೇಬರಿಗೆ ಬ್ರೀಫ್ ಮಾಡಿ ನೀವು ಏನಾಗಿದೆ ಅಂತ. ಹಾಂ, ಇಲ್ಲ ಬೇಡ ಅಲ್ಲಿ ಅಂತ ಅಗತ್ಯ ಇದ್ರೆ
ಹಾಂ ಸರ್.
ಬೆಂಗಳೂರಿಗೆ ಬರ್ತೀರಲ್ಲ ಈಗ?
ಚೆನ್ನಾಗಿರಲ್ಲ.
ಬೆಂಗಳೂರು ಮಾಡಿರೋದು ಪಂಚಾಯತಿಗೆ ಮಾತ್ರ ಇರುತ್ತೆ, ನಾವು ಪಂಚಾಯತಿಯವ್ರು ಮಾಡಿರೋದು. ನೀವು ಮಾಡ್ತಾ ಇರೋದು ಅಕ್ಕಪಕ್ಕದ ಒಂದು ಪಂಚಾಯತಿಗಳೆಲ್ಲ ಸೇರಿ ಅಲ್ಲಿ ಇಂಟಿಗ್ರೇಟೆಡ್ ಸಾಲಿಡ್ ವೇಸ್ಟ್.
ಏಯ್ ರಾಘವ,
ಕಂಪ್ಲೀಟ್ ತಾಲೂಕು ಕವರ್ ಆಗುತ್ತೆ ಸರ್.
ತಾಲೂಕು.
ಬೆಳಗೂರಾಗ ಜನಕೆಲ್ಲ ಹೇಳಿದ್ರಿ, ಮತ್ತೆ ಹಿಂಗೆ ಬರ್ತೀರ?
ಹಾಂ, ಅದು ಬ್ರೀಫ್ ಮಾಡ್ಬೇಕ್ರಿ ಪಂಚಾಯತ್ ಇದು ಇದಾಗಬಾರ್ದು.
ಎಸ್
ಹಾಂ, ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಬೇರೆ ಒಂದಿದೆಯಲ್ಲ, ಅದು
ಸರ್. ಅದರಲ್ಲಿ ಹತ್ತು ಹದಿನೈದು ಕೋಟಿ ಎಪ್ಪತ್ತೈದು ಲಕ್ಷ ಎಸ್ಟಿಮೇಷನ್ ಮಾಡಿ ಸಬ್ಮಿಟ್ ಮಾಡಿವಿ ಸರ್.
ಎಲ್ಲಿ ಅದು?
ಅದು ಹದಿನಾಲ್ಕು ವಿಲೇಜಲ್ಲಿ ಮಾಡಿವಿ ಸರ್, ಫೋರ್ಟೀನ್ ವಿಲೇಜಸ್.
ಹದಿನಾಲ್ಕು ವಿಲೇಜಲ್ಲಿ.
ಹಾಂ, ಫೋರ್ಟೀನ್ ವಿಲೇಜಸ್. ಬಟ್ ನಮ್ಮದು ಅಲ್ಲಿ ಅಬ್ಸರ್ವೇಷನ್ಸ್ ಏನು ಹೇಳಿದ್ದಾರೆ sir, total first five kilometre freeze ಮಾಡಿ ಅಂತ ಹೇಳಿದ್ದಾರೆ ಸರ್.
ಫಸ್ಟು ಹದಿನಾಲ್ಕು ವಿಲೇಜ್ ಅಂದಲ್ಲ, ವರ್ಕು ಯಾವ ಥರ ಎಕ್ಸಿಕ್ಯೂಟ್ ಮಾಡ್ತೀಯ, ವರ್ಕಿನ ಕಾರ್ಯಕ್ರಮಗಳೇನು, ಜನಕ್ಕೆ ಯಾವ ರೀತಿ ಉಪಯೋಗ ಆಗುತ್ತೆ, ಫಸ್ಟ್ ಅದು ನಮಗೆ ತಿಳಿಸೋ ಪುಣ್ಯಾತ್ಮ.
ಅದು ಅದು ಹೇಳಿ ಅವ್ರಿಗೆ ಫಸ್ಟ್. ಈಗ ಹೋಗಿದ್ದು ಹೋಗ್ಲಿ, ಡಿ ಪಿ ಆರ್ ಅಲ್ಲ, ಡಿ ಪಿ ಆರ್
ಇದು ಹದಿನಾಲ್ಕು ವಿಲೇ
D P R
ಮಾಡಿ ಹೋಗಿರ್ಲಿ. ಫಸ್ಟ್ ಏನೇನು ವರ್ಕ್ ಮಾಡಿದೀವಿ, ಏನೇನು ಮಾಡ್ತಾ ಇದೀವಿ ಅಂತ ಹೇಳಿ. ಏನೇನು ಈ ಹಂತದಲ್ಲೇ ಚೇಂಜಸ್ ಇದ್ರೆ ನಾನು ಮಾಡ್ಕೊಡ್ತೀನಿ, ಆಗ್ಬೋದಾ?
ಹಾಂ ಸರ್.
ನೀವು ಒನ್ ಆರ್ ಟು ಡೇಸಲ್ಲಿ ಅದನ್ನು ಬ್ರೀಫ್ ಮಾಡಿ ಅವ್ರಿಗೆಲ್ಲ.
ಮೊನ್ನೆ ನಾನು ನಿಮ್ಮ ಕಚೇರಿಗೆ ಇವರು ಇಪ್ಪತ್ತೊಂಬತ್ತು ಕೋಟಿ ಎಷ್ಟು ಹೇಳಿದ್ದೇವೆ?
ಹತ್ತೊಂಬತ್ತು.
ಹತ್ತೊಂಬತ್ತು ಕೋಟಿ
ಹತ್ತೊಂಬತ್ತು ಕೋಟಿ ಎಪ್ಪತ್ತೈದು ಲಕ್ಷ ಸರ್ ಎಸ್ಟಿಮೇಷನ್.
ಅಲ್ಲೇ ಕೇಳಿದೆ, ಈ ಹತ್ತೊಂಬತ್ತು ಕೋಟಿ ದುಡ್ಡು ಎಲ್ಲಿ ಖರ್ಚು ಮಾಡ್ತೀಯ ಅಂತ ಕೇಳಿದೆ. ಜೆ ಜೆ ಎಂ ದುಡ್ಡು ಹಾಕಿದ್ದೀರ, ಹಳೆ ವರ್ಕೆಲ್ಲ ಕಂಪ್ಲೀಟ್ ವರ್ಕ್ ನಡೀತಾ ಇದ್ದಾವೆ, ಭದ್ರದ್ ಹಾಕಿದ್ರಿ, ಈ ಹತ್ತೊಂಬತ್ತು ಕೋಟಿ ಎಲ್ಲಿ ಖರ್ಚು ಮಾಡ್ತೀಯಪ್ಪ ಅಂತ ಕೇಳಿದೆ. ಕೇಳಕ್ಕಲ್ವಣ್ಣ, ಜಾಗವೇ ಇಲ್ಲ ಕುಡಿಯೋ ನೀರಿನ ಏನು ಮಾಡಕ್ಕೂ.
ಅಂಡರ್ ಸ್ಯಾನಿಟೇಷನ್ ಬರುತ್ತೆ ಜೆ ಸಿ ಎಮ್.
ಆಯಿತು, ಸ್ಯಾನಿಟೇಷನ್ ಏನು ಮಾಡ್ತೀವಿ? ಬೆಂಗಳೂರಿಗೆ ಬರ್ರಿ, ಇಬ್ಬರು ಸಾಹೇಬರು ಬರ್ತಾರೆ. ಅಲ್ಲಿ ನೀವು ಹೋಗಿ ಗಮನಿಸಿದ್ರೆ ಹೆಂಗೆ ನೀರೆಲ್ಲ ಪೂರ್ತಿ ಕೆರೆ ಒಳಗೆ ಹೋಗುತ್ತೆ, ಕೆರೆ ನೀರೆಲ್ಲ ಕಲುಷಿತವಾಗಿದೆ. ಮೂರು ಜನ ಶಾಪ ಹಾಕ್ತಾರೆ, ಎರಡು ನಾಲ್ಕು ಸತಿ ಎಮ್ ಎಲ್ ಎ ಆಗಿದೆಯಾ, ಕೆರೆ ಒಳಗೆಲ್ಲ ಸು ನೀರು ಬಿಟ್ಟು ಕೆರೆ ನೀರೆಲ್ಲ ಕೆಟ್ಟೋಗಿ ನಿನ್ನ ಕೆಲಸ ಏನು ಅಂತ ಕೇಳ್ತಾರೆ.
ಇಲ್ಲ, ನೋಡ್ಬೇಕಪ್ಪ, ಅದು ನೋಡೋಣ ಸರ್.
ನೀವು ಬರ್ತೀರ ಸುಮ್ಮನೆ ನೋಡ್ಕೊಂಡು ಹೋಗ್ತಿರ್ತೀರ. ಈ ದುಡ್ಡು ಬಂದಲ್ಲಿ ಇದನ್ನು ಪೂರ್ವದಾಗ ಬಳಕೆ ಮಾಡಿದರೆ ನೀರೆಲ್ಲ ಹೊರಗೆ ತಗೊಂಡೋಗ್ಬೋದಾ? ಮತ್ತೇನೋ ಒಂದು ಐಡಿಯಾ ಪ್ಲ್ಯಾನ್ ಹುಡುಕಿ ಇಂಥೆಲ್ಲ ಕೆಲಸ ಮಾಡಿದ್ರೆ ಏನೋ ಪ್ರಯೋಜನ. ನೋಡಿದ್ರಲ್ಲ ನೀವು, ಬಸ್ ಸ್ಟ್ಯಾಂಡಾಗ ಹಿಂದ್ಗಡೆ ಹಳ್ದಾಗ ಸೀದಾ ಕೆರೆಗೆ ಹೋಗ್ತವೆ, ಆ ಕಡೆ ಹೋಗ್ತವೆ ಕೆರೆಗೆ ಹೋಗ್ತವೆ. ಕೆರೆ ನೀರೆಲ್ಲ ಫುಲ್ ಗಬ್ಬೆದ್ದು ಹೋಗಿದಾವೆ. ಒಂದು ನೀರು ಕುಡಿಯೋಕ್ಕೂ ಬರಲ್ಲ, ಸ್ನಾನ ಮಾಡೋಕ್ಕೂ ಬರಲ್ಲ, ಮೈಲಿ ಬಟ್ಟೆ ಒಗೆಯೋಕ್ಕೂ ಬರಲ್ಲ, ಆ ಪರಿಸ್ಥಿತಿ ಆಗಿದೆ. ಮುನ್ನೂರು ಎಕರೆ ಕೆರೆ.
ಈಗ ನೋಡೋಣ ಸರ್, ಈಗ ಮೀಟಿಂಗ್ ಅದು ನೋಡೋಣ, ಡೀಟೇಲ್ಸ್ ಮಾಡಿ.
ಈ ಡೀಟೇಲ್ ಬರ್ರಿ.
ಓಕೆ.
ಅದೇ ಸಜೆಷನ್ ಹೇಳ್ತಾರಲ್ಲ, ದುಡ್ಡಿಗೆ ವರ್ಕ್ ಕ್ಲಿಯರ್ ಮಾಡ್ಕೊಂಡು ಮಾಡೋಕೆ ಅವಕಾಶ ಮಾಡ್ಕೊಂಡು ಮಾಡಿರಿ.
ಎಸ್ ಸರ್.
ಆಮೇಲೆ ಈ ಸಬ್ಜೆಕ್ಟು ಇದಕ್ಕೆಲ್ಲ ಬೇರೆ ಸಬ್ಜೆಕ್ಟ್ ವಿಚಾರಕ್ಕೆ ಹೋಗ್ತೀರಿ. ಭದ್ರಾದ್ರ ಬಗ್ಗೆ ಗಮನ ಹರಿಸಿಲ್ಲ. ಈ ಸಾಹೇಬ್ರು ಒಂದಿವ್ಸ ಬಂದರು, ಕರ್ಕೊಂಡು ಹೋಗಿದ್ದೆ, ಇವ್ರು ಕರ್ಕೊಂಡು ಹೋಗಿದ್ದೆ. ಒಂದು ದಿವ್ಸಕ್ಕಾರ ಹೋಗೋಕ್ಕಾಗಲ್ಲಪ್ಪ. ಲಕ್ಕ ಲಕ್ಕೋಡಿ ಡ್ಯಾಮ್ ಹಿಂದ್ಗಡೆ ಕೆಲಸ ನಡೀತಾ ಐತೆ, ಶುದ್ಧ ಕುಡಿಯುವ ಘಟಕ ನಡೀತಾ ಐತೆ.
ಹೌದು ಹೌದು.
ಆಮೇಲಿಂದ ತರೀಕೆರೆ ವಿಲೇಜ್ ಲಿಮಿಟ್ನಾಗೆ
ಲಕ್ಕೋಡಿ ಡ್ಯಾಮ್ ಹತ್ರ ಹೋಗಿ ನೋಡಿದ್ರಾ?
ಹೋಗಿದ್ದೀವಿ ಸರ್, ಜಾಕಲ್ಲು ಡಬ್ಲ್ಯೂ
ನಾನು ಸಿ ಅವ್ರು ಹೋಗಿದ್ವಿ ಒಂದ್ಸರಿ, ಹೋಗಿ ಹೋಗಿ ನೋಡೋಣ ಅಂತ.
ವಿಸಿಟ್ ಮಾಡಿ.
ಭಾಳ ಸ್ಲೋ ಇದೆ ರೀ.
ಇಲ್ಲ ಸರ್, ನಾನು ಸ್ವಲ್ಪ
ಏನು ಹೋದಾಗ ಓಕೆ ಮಾಡ್ತಾ ಇರಲಿಲ್ಲ ಎಲ್ಲೋ ಅದು ತುಂಬಾ ಸ್ಲೋ ಇದೆ.
ನೂರು ನೂರು ರಗಳೆ ಒಂದು ದಿವಸ ಒಂದು ರಗಳೆ ಪೂರೈಸಕ್ಕೆ ಹೋಗಿಲ್ಲ ಈ ಪುಣ್ಯಾತ್ಮರು.
ಹೋಗ್ಬೇಕಲ್ಲಪ್ಪ,
ಸರ್ ಹೋಗಿದ್ದೀವಿ ಸರ್. ಲಾಸ್ಟ್ ಮಂತ್
ಚಿತ್ರದುರ್ಗ ಜಿಲ್ಲೆ executive engineer, A double E C ಯಾರ್ಯಾರು ಹೋಗಿಲ್ಲ.
ಇಲ್ಲ ಸರ್, ಲಾಸ್ಟ್ ಮಂತ್ ಎರಡು ಸಲ ಹೋಗಿದ್ದೀವಿ ಸರ್.
ನಾವು ಅಲ್ಲಿ ಹೋಗಿ ರಾಜಕಾಲುವೆಗಳು ಇಟ್ಕೊಂಡು ಕೈ ಮುಗ್ದು ಕಾಲು ಬಿದ್ದು ಇವೇನೆಲ್ಲ ಸರಿಪಡಿಸ್ಕೊಂಡು ಮಾಡ್ಕೊಡೋದು ಘಟಕ ಇದಿಲ್ಲ. ಅದು ಹಂಗೆ ವರ್ಕ ಸ್ಟಾಪ್.
ಎವ್ರಿ ಡೇ ನಮ್ಮ
ನಾವೇನಾರು ಮಾಡಿ ಒಂದು ವರ್ಷ ಮುಗಿಸ್ಬೇಕು ನಾವು ಅಂತೀವಿ. ಇನ್ನು ಎರಡು ವರ್ಷ ನಿಮ್ಗೆ ಹೋಗ್ಲಿ, ನೀವು ಅಂತೀರ.
ಎವ್ರಿ ಡೇ ನಮ್ಮ ಪಿ ಎಮ್ ಸಿ ವಿಸಿಟ್ ಮಾಡ್ತಾ ಇದ್ದಾರೆ ಸರ್. ನಾವು ಮಂತ್ಲಿ ಟೂ ಟೈಮ್ಸ್
ಪಕ್ಕೆ ಹತ್ರ ಒಂದು ಪಕ್ಕೆ ಹಂಗೆ ಕುತ್ಕೊಂಡಿದ್ದೆ. ತರೀಕೆರೆ ಸಿಟಿ ಒಳಗೈತೆ, ಆಮೇಲೆ ಆಮೇಲೆ ಕೆರೆ ಒಳಗೆ ಲಕ್ಕೋಡಿ ಡ್ಯಾಮ್ ಎದುರುಗಡೆ ಒಂದು ಕೆರೆ ಬಂತು ರೋಡ್ ಪಕ್ಕದಾಗ, ಕೆರೆ ಅಬ್ಜೆಕ್ಷನ್, ನೂರೆಂಟು ಅಬ್ಜೆಕ್ಷನ್ ಎಲ್ಲ ಕ್ಲಿಯರ್ ಮಾಡಿಸಿ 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 ಮಾಡಿಸ್ಬಿಟ್ಟಿದ್ದು. ಅಥವಾ ಕಾಂಟ್ರಾಕ್ಟ್ರ್ ಚಾಲ್ತಿ ಅರ್ಜಿ ಸರಿ ಆಯಿತು. ಅವರು ಇಂಜಿನಿಯರ್ ಬಿಟ್ಕೊಂಡಿದ್ದಾರೆ, ಸ್ವಂತ ಇಂಜಿನಿಯರ್. ಅವ್ರು ಬಂದ ಮೇಲೆ ಮೇಲೆ ಎಲ್ಲರಿಗೂ ಎಣಿಸ್ಕೊಂತಾರೆ.
ವಿಸಿಟ್ ಮಾಡಿ ಅಪ್ಪ, ಫ್ರೀಕ್ವೆಂಟಾಗಿ ವಿಸಿಟ್ ಮಾಡಿ, ವಿಸಿಟ್ ಮಾಡಿ ಹೇಳಿ, ಕೆಲಸ ಮಾಡ್ಲಿಕ್ಕೆ ಹೇಳಿ.
ಹೋಗಲ್ಲ ಕಣ್ರಿ. ಏನಾರ ಇದು ಮಾಡಿದ್ರೆ ಏ ಇದು ಇರೋಕ್ಕಾಗಲ್ಲಪ್ಪ ಹೊಸದುರ್ಗದಾಗ, ಇದು ಚಿತ್ರದುರ್ಗದಾಗೆ ಅಂತ ಹೇಳ್ತೀರ. ಇದು ಕೇಳಬಾರ್ದ ಕೇಳಬಾರ್ದ ಹೇಳ್ಬೇಕು ಹೇಳ್ಬೇಕು ಬೇಡ ಬೇಡಯ್ಯ.
ಹೇಳ್ಬೇಕಲ್ಲ, ಹೇಳ್ಬೇಕು.
ಹೋದ ಬಾರಿ ಎಮ್ ಎಲ್ ಎ ಇದ್ದಾಗ ಅಪ್ರೂವಲ್ ಹೋಗ್ತಿದ್ರು, ಕಳೆದ ಐದು ವರ್ಷ ಕಳೆದು ಹೋತು. ಈಗ ಮತ್ತೆ ಈಗ ಮೂರನೇ ವರ್ಷಕ್ಕೆ ಬಿದ್ದಿತ್ತಲ್ಲ, ಈಗ ಇದು ಮುಗಿದೋಗ್ಬಿಟ್ಟು ಮತ್ತೆ ಅದು ವರ್ಕ್ ಹಂಗೆ ಇರುತ್ತೆ. ಭಾಳ ಶ್ರಮಪಟ್ಟು ಮಂಜೂರು ಮಾಡಿಸಿದ್ದೀವಿ, ಭಾಳ ಶ್ರಮಪಟ್ಟು ಎಲ್ಲೆಲ್ಲಿ ಸಮಸ್ಯೆ ಐತೆ ಸಮಸ್ಯೆನೆಲ್ಲ ಕ್ಲಿಯರ್ ಮಾಡಿಸಿ ನೀರು ಬರಂಗೆ ಮಾಡೋಕೆ ಪ್ರಯತ್ನಗಳು ನಡೆಸಿದ್ದೀವಿ. ನಾವೇ ಓಪನ್ ಮಾಡಿರೋದು ನಮಗೆ ಮನಸ್ಸಿಗೆ ನೆಮ್ಮದಿ. ನಾವು ನಮ್ಮ ಕಾಲ ಮುಗಿದ್ಮೇಲೆ ನೆಮ್ಮದಿ ಮಾಡ್ತೀವಿ, ನಿಮ್ದೇನು ಪ್ರಯತ್ನ ಅದು? ಪ್ರಯತ್ನ ಏನಂತ ಹೇಳ್ರಿ.
ಮಾಡಿಸ್ತೀವಿ ಸರ್.
ನೋಡೋದು ಇವ್ರಿಗೆ ಹೇಳಪ್ಪ.
ಎಸ್ ಸರ್, ಹೋಗೋಣ, ನೋಡೋಣ ಸರ್. ಇದ್ರದ್ದು ಗ್ರೇ ವಾಟರ್ ಮ್ಯಾನೇಜ್ಮೆಂಟು ಈಗ ಮೀಟಿಂಗ್ ಮುಗಿದ್ಮೇಲೆ ಹೋಗೋಣ ಎಲ್ಲರೂ.
ಜಿವಿ ಟಿವಿ, ಇದು ನಿಮ್ಮ ಧ್ವನಿ.